ದಯವಿಟ್ಟು ಈ ಪಾರ್ಟನ್ನ ಎಡಿಟ್ ಮಾಡ್ಬಿಡಿ
ಸರ್.
ಸ್ವಾಮಿ, ಮುಂದಿನ ವಾರ ಡಿಫೆನ್ಸ್ ಇದೆ.
ಸರ್, ಎಷ್ಟು ಜನ ಸರ್, ಎಷ್ಟು ಜನ ನನಗೆ ಇಸ್ ಅಂದ್ರೇನು ದಟ್ ಅಂದ್ರೇನು ಅಂತ ಕೇಳೋರು ಗೊತ್ತೇ? ಥೀಸಿಸ್ ಮಾಡ್ರವ್ರೆ.
Anantate ಚಾನೆಲ್ಗೆ ಸ್ವಾಗತ. ನಾನು ರಾಮಚರಣ್. ಇವತ್ತು ಸರಸ್ವತಿಪುರಂನ 14ನೇ ಮೇನ್ಗೆ ನಾನು ಮತ್ತು ವಿಶ್ವಾಸ್ ಅವ್ರು ಬಂದಿದ್ದೀವಿ. ಪುಟ್ಟು ಪ್ರಿಂಟ್ಸ್ ಅಂತ ಹೇಳಿ ಇಲ್ಲೊಂದು ಜೆರಾಕ್ಸ್ ಮತ್ತು ಬೈಂಡಿಂಗ್ ಶಾಪ್ ಇದೆ. ನಾನು ಪುಟ್ಟು ಅವ್ರ ಜೊತೆಗೆ ನಿಂತಿದ್ದೀನಿ. ಇವತ್ತು ಪುಟ್ಟು ಅವ್ರನ್ನ ಇಂಟರ್ವ್ಯೂ ಮಾಡ್ತೀವಿ. ಮೈಸೂರಿನಲ್ಲಿ ಸಾಕಷ್ಟು ಜನ MCom, MBA, engineering, PhD ಮಾಡೋರಿದ್ದಾರೆ. ಅವರೆಲ್ಲರೂ ಅವರ ಪ್ರಾಜೆಕ್ಟ್ ರಿಪೋರ್ಟ್ಗೆ, ಥೀಸಿಸ್ಗೆ ಸರಸ್ವತಿಪುರಂ 14ನೇ ಮೇನಿಗೆ ಬರೋದು ಭಾರಿ ಕಾಮನ್ ವಿಷಯ. ಇಲ್ಲಿ 10-15 ಅಂಗಡಿ ಇದೆ, ಎಲ್ಲರೂ ಈ ಬಿಸ್ನೆಸ್ನ ಮಾಡ್ತಾರೆ. ಪುಟ್ಟು ಅವರು ಈ ಬಿಸ್ನೆಸ್ನ ಸಾಕಷ್ಟು ವರ್ಷದಿಂದ ಮಾಡ್ತಿದ್ದಾರೆ. ಈಗ ರೀಸೆಂಟಾಗಿ ಅವ್ರದ್ದೇ ಅಂಗಡಿನೂ ಶುರು ಮಾಡಿದ್ದಾರೆ. ಪುಟ್ಟು ಅವರ ಅನುಭವ ಮತ್ತು ಅವರ ವ್ಯಾಪಾರದ ಬಗ್ಗೆ ಹೆಚ್ಚಿಗೆ ತಿಳ್ಕೊಳ್ಳೋಣ. ನೀವುಗಳು ಯಾರಾದ್ರೂ MCom, MBA, engineering ಮಾಡ್ತಿದ್ರೆ, ಪ್ರಾಜೆಕ್ಟ್ ರಿಪೋರ್ಟ್ ಮಾಡೋದಿದ್ರೆ ಅಥವಾ ಥೀಸಿಸ್ ಮಾಡೋದಿದ್ರೆ ಪುಟ್ಟು ಅವ್ರ ಹತ್ರ ಬನ್ನಿ. ಅವ್ರು ನಿಮಗೆ ಎಲ್ಲ ಕೆಲಸನೂ ಮಾಡಿಕೊಡ್ತಾರೆ. ಅವ್ರ ಬಿಸ್ನೆಸ್ ಬಗ್ಗೆ ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಪುಟ್ಟು ಅವರೇ ನಮಸ್ಕಾರ, Anantate ಚಾನಲ್ಗೆ ಸ್ವಾಗತ.
ಸರ್ ನಮಸ್ತೆ. ಹಾಂ sir, thank you sir.
Sir, ಎಷ್ಟು ವರ್ಷದಿಂದ ನೀವು ಈ ಜೆರಾಕ್ಸು, ಡಿಸೈನಿಂಗು, ಪ್ರಿಂಟಿಂಗ್ ಕೆಲಸ ಮಾಡ್ತಾಯಿದ್ದೀರಾ?
ಸರ್, ನಾನು ಈ ಫೀಲ್ಡಿಗೆ ಬಂದು ಅಂದರೆ ಬೇರೆಯವ್ರ ಹತ್ರ ಕೆಲಸ ಮಾಡೋಕ್ಕೆ ಸೇರಿಕೊಂಡು 2010-11ನೇ ಸಾಲಲ್ಲಿ ನಾನು ಈ ಫೀಲ್ಡಿಗೆ ಬಂದಿದ್ದೆ ಸರ್. 10-11ರಿಂದ ಬೇರೆ ಕಡೆ ಕೆಲಸ ಮಾಡ್ತಾಯಿದ್ದೆ. ಅಲ್ಲೊಂದು 5-6 ವರ್ಷ ಅಂಗಡೀಲಿ ಕೆಲಸ ಮಾಡಿದೆ. ಅಲ್ಲಿಂದ ಹಿಂಗೆ ಕಾಂಟ್ರಾಕ್ಟ್ ಬೇಸಿಸಲ್ಲಿ ಒಂದು ಜಾಬ್ ಆಯಿತು ಸೆಂಟ್ರಲ್ ಗೌರ್ಮೆಂಟ್ ಇದು ಆಫೀಸಲ್ಲಿ. ಅಲ್ಲೊಂದು 10 ವರ್ಷ ಎಕ್ಸ್ಪೀರಿಯೆನ್ಸ್ ಆಯಿತು ಸರ್. ಅಲ್ಲಿ ಕೆಲಸ ಮಾಡಿದೆ. ಅಲ್ಲೂ ಸೇಮ್ ಇದೇ ವರ್ಕು, ಟೈಪಿಂಗು, ಅಲೈನ್ಮೆಂಟು, ಬೈಂಡಿಂಗು, ಇದೇ ವರ್ಕ್ ಅಲ್ಲೊಂದು 10 ವರ್ಷ ಮಾಡಿದೆ. ಅದು ಕಾಂಟ್ರಾಕ್ಟ್ ಬೇಸಿಸ್ ಜಾಬ್ ಆಗಿರೋದ್ರಿಂದ ಅಲ್ಲೇನು ಸ್ಕೋಪ್ ಇಲ್ಲ ಅಂತ ಅನ್ನಿಸ್ತು. ಹಂಗಾಗಿ ಕೆಲಸ ಎಲ್ಲ ಗೊತ್ತು, ಏನು ಕೆಲಸ ಗೊತ್ತಿಲ್ಲದೇ ಎಲ್ಲ ಅಂಗಡಿ ಮಾಡ್ಕೊಂಡು ಮಾಡ್ತಾವ್ರೆ. ನಾವೆಲ್ಲ ಕೆಲಸ ಕಲ್ತ್ಕೊಂಡು ಯಾಕೆ ಇನ್ನೊಬ್ರ ಹತ್ರ ಕೆಲಸ ಮಾಡಬೇಕು ಅನ್ನೋದೊಂದು ಮೈಂಡಿಗೆ ಬಂತು. ಹಂಗಾಗಿ ಅಂಗಡಿ ಮಾಡೋಣ ಅಂತ ಈಗೊಂದು ವರ್ಷ ಆಯ್ತು ಸರ್ ಅಂಗಡಿ ಓಪನ್ ಮಾಡಿ. ನಾನು ಓನಾಗಿ ಓಪನ್ ಮಾಡಿ ಲಾಸ್ಟ್ ಇಯರು ಏಪ್ರಿಲ್ 14 ಸ್ಟಾರ್ಟ್ ಮಾಡಿದೆ. ಅಂಬೇಡ್ಕರ್ ಜಯಂತಿ ದಿನ ಶುಭ ಆಗಲಿ ಅಂದ್ಬಿಟ್ಟು ಅವತ್ತಿನ ದಿನ ಓಪನ್ ಮಾಡಿದೆ. ಈಗ ಒಂದು ವರ್ಷ ಆಗಿದೆ ಸರ್. ಒಂದು ವರ್ಷದಿಂದ ಮಾಡ್ಕೋತಾ ಇದ್ದೀನಿ.
ಸರ್, ಒಂದು ಪ್ರಶ್ನೆ, ತಪ್ಪು ತಿಳ್ಕೊಬೇಡಿ. ನೀವು ಎಂಪ್ಲಾಯ್ಮೆಂಟಲ್ಲಿ ಇದ್ದಾಗ್ಲೂ ಇವಾಗ್ಲೂ ಆದಾಯ ಜಾಸ್ತಿ ಆಗಿದೆಯಾ?
ಸರ್, ಆದಾಯ ಜಾಸ್ತಿ ಆಗಿದೆ. ಆದಾಯ ಜಾಸ್ತಿ ಆಗಿದ್ದಕ್ಕಿಂತ ಹೆಚ್ಚಾಗಿ ಪೀಸ್ಫುಲ್ ಮೈಂಡ್ ಇದೆ. ಈಗ ಒಬ್ಬರ ಹತ್ರ ನಾನು ಕೆಲಸ ಮಾಡಬೇಕಾದ್ರೆ ಅವ್ರು ಇಷ್ಟೊತ್ತಿಗೆ ಬರಬೇಕು ಅಂತ ಹೇಳ್ತಾರೆ. ಬಂದ ಮೇಲೂ ಅವ್ರು ಬರ್ತಾರೋ ಏನೋ, ನಾನು ಮಾಡ್ತಾರೆ ಕೆಲಸ ನೋಡ್ತಿದಾರೋ ಏನೋ, ಆ ಟೆನ್ಷನೆಲ್ಲ ಇರ್ತದೆ. ಅವ್ರು ಏನು ಅಂದ್ಬಿಡ್ತಾರೋ ಏನೋ, ಆ ಟೆನ್ಷನೆಲ್ಲ ಇರ್ತದೆ. ಸೊ ಇದು ನಮ್ಮ ಅಂಗಡಿ ಆಗಿರೋದ್ರಿಂದ ನಾನು ಇನ್ನು ಎಷ್ಟೊತ್ತಿಗಾರು ಬರ್ಬೋದು, ತೆಗಿಬೋದು, ನಂದು ಏನಾಯಿತು ವ್ಯಾಪಾರ ಮಾಡ್ಬೋದು.
ನಿಮಗೆ ನೀವೇ ಬಾಸ್ ಇವಾಗ.
ಯಾರ್ದು ಭಯ ಇಲ್ಲ. ಆಮೇಲೆ ನನಗೆ ಹುಷಾರಿಲ್ವಾ ರಜಾ ಹಾಕೋಬೋದು ಆರಾಮಾಗಿ, ಇಲ್ಲ ನಮ್ಮದೇನೋ ಫಂಕ್ಷನ್ ಇತ್ತಾ ರಜಾ ಹಾಕ್ಬೋದು, ಯಾರನ್ನೂ ಕೇಳೋಂಗಿಲ್ಲ, ಯಾರ್ದು ಪರ್ಮಿಷನ್ ಬೇಕಾಗಿಲ್ಲ. ಆದಾಯನೂ ಜಾಸ್ತಿ ಆಗಿದೆ, ಆಮೇಲೆ ಸ್ವಲ್ಪ ಆರೋಗ್ಯನೂ ಸುಧಾರಿಸಿದೆ ಹಂಗೆ ನೋಡೋಕೆ ಹೋದರೆ.
ಆದರೆ ಸ್ವಂತ ಉದ್ದಿಮೆ ಮಾಡೋದು, ವ್ಯಾಪಾರ ಮಾಡೋದು ರಿಸ್ಕ್ ಜಾಸ್ತಿ ಅಂತ ಹೇಳ್ತಾರಲ್ಲ
ಸರ್, ರಿಸ್ಕ್ ಎಲ್ಲಿಲ್ಲ ಸರ್, ರಿಸ್ಕ್ ಎಲ್ಲ ಕಡೆನೂ ಇದೆ. ಈಗ ನಾನು ಹೇಳಿಲ್ವ, ಬೇರೆಯವ್ರ ಹತ್ರ ಕೆಲಸ ಮಾಡ್ತೀನಿ ಅಂದರೆ ನೀನು 10 ಗಂಟೆಗೆ ಹೋದ ತಕ್ಷಣ 6 ಗಂಟೆ ಕುಂತಿದ್ದು ಎದ್ದೋಗಪ್ಪ ಅಂತ ಯಾರೂ ಹೇಳಲ್ಲ. ಅವರು ಕೆಲಸ ಕೊಡ್ತಾರೆ. ಈಗ ನಾವೇನು ರಿಸ್ಕ್ ತಗೊಂಡು ಮಾಡ್ತಾಯಿದ್ದೀವಿ, ಅಲ್ಲಿ ಇದಕ್ಕಿಂತ ಡಬಲ್ ರಿಸ್ಕ್ ಇರ್ತದೆ ಕೆಲಸ. ರಿಸ್ಕ್ ಮಾಡಿದ್ರು ಅಲ್ಲಿ ಸಂಬಳ ನಿಮಗೆ ಫಿಕ್ಸು, ಎಷ್ಟು ಕೊಡ್ತಾರೆ ಅಷ್ಟೇ. ಇಲ್ಲಿ ನಾವು ಎಷ್ಟು ಎಫರ್ಟ್ ಹಾಕಿ ಎಷ್ಟು ರಿಸ್ಕ್ ತಗೊಂಡು ಜಾಸ್ತಿ ಕೆಲಸ ಮಾಡ್ತೀವಿ ಅಷ್ಟು ನಮಗೆ ಆದಾಯನೂ ಇನ್ಕ್ರೀಸ್ ಆಗುತ್ತೆ, ಮಾಡ್ಕೊಂಡು ಹೋಗ್ಬೋದು.
ಸರ್. ನಿಮ್ಮ ಅಂಗಡಿನಲ್ಲಿ ಏನೇನು ಸರ್ವಿಸ್ ಕೊಡ್ತೀರಾ ನೀವು ಜನ?
ಸರ್, ಈಗ ಪ್ರೆಸೆಂಟು ನಾನು ಜಾಸ್ತಿ ಮಾಡ್ತಾ ಇರೋದು ಥೀಸಿಸ್ಗಳು ಸರ್. ನಾವು ನಮ್ಮ ಹತ್ರ ಜೆರಾಕ್ಸ್ ಇದೆ, ಪ್ರಿಂಟಿಂಗ್ ಇದೆ, ಫೋಟೋ ಪ್ರಿಂಟು ಎಲ್ಲ ಮಾಡ್ತೀವಿ. ಮೇಯ್ನ್ಲಿ ಇಲ್ಲಿ ಯೂನಿವರ್ಸಿಟಿ, ಮೈಸೂರು ಯೂನಿವರ್ಸಿಟಿ ಹತ್ರ ಇರೋದ್ರಿಂದ ಈ PhD ಥೀಸಿಸ್ಗಳು ಮತ್ತು ಪ್ರಾಜೆಕ್ಟ್ ವರ್ಕ್ಸ್ಗಳು ಇದು ಜಾಸ್ತಿ ಬರುತ್ತೆ ಸರ್. ಇದನ್ನೇ ನಾವು ಜಾಸ್ತಿ ಮಾಡ್ತಾಯಿದ್ದೀವಿ ಈಗ.
ನಿಮ್ಮ ಅಂಗಡಿ ಈಗ ಸೆಟಪ್ ಮಾಡಿ ಒಂದು ವರ್ಷ ಆಯಿತು. ಒಂದು ವರ್ಷದ ಇನ್ನೊಂದು ವರ್ಷ ಆಗುತ್ತೆ, ಇನ್ನೊಂದು 2 ವಾರದಲ್ಲಿ ಒಂದು ವರ್ಷ ಆಗುತ್ತೆ. ಎಷ್ಟು ಇನ್ವೆಸ್ಟ್ ಮಾಡಿದ್ರಿ ಸರ್?
ಸರ್, ಇನ್ವೆಸ್ಟ್ಮೆಂಟ್ ಏನು ಜಾಸ್ತಿ ಮಾಡಿಲ್ಲ ನಾನು. ಈಗ ನೀವೇ ನೋಡ್ತೀರಿ ಆಫೀಸಲ್ಲಿ ಈ ಫರ್ನಿಚರ್ಸು, ಅದು ಬಿಟ್ಟರೆ ಮೇಯ್ನ್ ನಂದು ಇನ್ವೆಸ್ಟ್ಮೆಂಟು ಅಂದರೆ ಅಂಗಡಿದು ಅಡ್ವಾನ್ಸ್ ಅಮೌಂಟೇನೆ. ಅಡ್ವಾನ್ಸು, ಈ ಸಿಸ್ಟಮ್ಮು ಮತ್ತು ಮಿಷಿನ್ಗಳು. ಅಮ್ಮಮ್ಮ ಅಂದರೆ ಮ್ಯಾಕ್ಸಿಮಮ್ ಸರ್ ನಾನು ಎಲ್ಲನೂ ಸೇರಿಸ್ಕೊತೀನಿ ಅಂದರೆ ಒಂದು 3ರಿಂದ 4 ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಿರ್ಬೋದು ಸರ್ ಅಷ್ಟೇ.
ಓಕೆ, ಅಲ್ಲಿ ನೀವು ಈಗ ಇನ್ವೆಸ್ಟ್ ಮಾಡಿರೋದಕ್ಕೆ ನಿಮಗೆ ಸರಿಯಾದ ಪ್ರತಿಫಲ ಸಿಗ್ತಾ ಇದೆ ಅಂತ ಅನ್ಸುತ್ತಾ?
ಈಗ ನಾನು ಅಲ್ಲಿ ಕೆಲಸ ಮಾಡ್ತಿದ್ದೆ ಅಂತ ಹೇಳಿದ್ರೆ 10 ವರ್ಷ ಕೆಲಸ ಮಾಡಿದೆ. 10 ವರ್ಷದಿಂದ ನನಗೆ ತಿಂಗಳಿಗೆ 21,000 ರೂಪಾಯಿ ಸಂಬಳ ಕೊಡ್ತಾಯಿದ್ರು. ಪ್ರತಿ ತಿಂಗಳು 21,000 ರೂಪಾಯಿನಾಗ ನಿಮಗೆ ಎಷ್ಟು ಕೆಲಸ ಮಾಡಲಿ ಏನೇ ಮಾಡಲಿ 21,000 ರೂಪಾಯಿ ಗೊತ್ತಾಯಿತು. ಈಗ ನಾನು ಅಲ್ಲಿಂದ ಇಲ್ಲಿಗೆ ಬಂದು ಬೆಳಿಗ್ಗೆ 10 ಗಂಟೆಗೆ ಬರ್ತೀನಿ ಸರ್ ಅಂಗಡಿಗೆ. 10 ಗಂಟೆಗೆ ಬಂದು ಸಂಜೆ 9 ಗಂಟೆವರೆಗೂ ಇರ್ತೀನಿ. ಸ್ವಲ್ಪ ಕೆಲಸ ಜಾಸ್ತಿ ಇತ್ತು 9:30 ಅಷ್ಟವರೆಗೂ ಕೆಲಸ ಮಾಡ್ತೀನಿ. ಏನೇ ಮಾಡ್ತೀನಿ ಅಂತಂದರೂ ನನಗೆ ದಿನಕ್ಕೆ ಒಂದು 3,000ರಿಂದ 4,000 ರೂಪಾಯಿ ಅರ್ನ್ ಮಾಡ್ತೀನಿ ಸರ್. ಎಲ್ಲ ಖರ್ಚು, ಬಾಡಿಗೆ ಮತ್ತು ಪೇಪರು, ಟೋನರು ಅದೆಲ್ಲ ಕಳೆದ್ರು ನನಗೆ ಒಂದು 500 ರೂಪಾಯಿ ಖರ್ಚು ಕಳೆದ್ರು ಡೈಲಿ ಡೈಲಿ ಒಂದು 2,000-2,500 ರೂಪಾಯಿ ಸಿಗುತ್ತೆ ಸರ್. ಸೊ ಅಲ್ಲಿಂದ ನನಗೆ ಆದಾಯ 2-2.5 ಪಟ್ಟು ಜಾಸ್ತಿ ಆದಂಗೆ ಆಯಿತು.
ಈಗ ಯಾರಾದ್ರೂ ಜೊತೆ ಕೆಲಸಕ್ಕೆ ಇಟ್ಕೊಂಡಿದ್ದೀರಾ? ಇಟ್ಕೊಳ್ಳೋ ಪ್ಲ್ಯಾನ್ ಇದೆಯಾ?
ಇಟ್ಕೊಳ್ಳೋ ಪ್ಲ್ಯಾನ್ ಇದೆ, ಬಟ್ ಈಗಿನ ಜನ ಯಾರು ಕುತ್ಕೊಂಡು ಕೆಲಸ ಮಾಡಲ್ಲ ಸರ್. ಅದೊಂದು ಮೇಯ್ನ್ ಸಮಸ್ಯೆ. ಹುಡುಗರು, ಈಗಿನ ಹುಡುಗರು ಹೆಂಗೆ ಅಂದರೆ ಬರಬೇಕು, ಅವ್ರಿಗೆ ಬಟ್ಟೆ ಕೊಳೆ ಆಗಬಾರ್ದು, ಕುಂತಿರಬೇಕು, ಕೆಲಸ ಮಾಡಬೇಕು, ಎದ್ದು ಹೋಗ್ಬೇಕು, ಈ ಥರ ಇದೆ. ಆಮೇಲೆ ಸಂಬಳನೂ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾರೆ. ಈಗ 10,000 ರೂಪಾಯಿಗಿಂತ ಕಡಿಮೆ ಯಾರು ಬರಲ್ಲ. ಈಗ 10,000 ರೂಪಾಯಿ ನಾನು ಕೊಡ್ತೀನಿ ಅವ್ರಿಗೆ ಅಂದರೆ ಅವ್ರು ನನಗೆ 15-20 ಸಾವಿರ ರೂಪಾಯಿ ದುಡ್ಡು ಕೊಡಬೇಕು. ಇಲ್ಲ ಅಂದರೆ ನಾನು ಅವ್ರಿಗೆ 10,000 ಕೊಟ್ಟರೆ ಲಾಸ್ ನಾನು. ಹಂಗಾಗಿ ಈಗ ಸದ್ಯಕ್ಕೆ ನಾನು ಒಬ್ಬನೇ ಮಾಡ್ತಾಯಿದ್ದೀನಿ. ನಾನೇನಿದೆ ನನ್ನ ಕೆಲಸ ಏನು ಮಾಡ್ಕೊಂಡು ಮಾಡ್ತೀನಿ, ಏನಿದೆ ನಾನು ತಗೋತೀನಿ.
ಜೆರಾಕ್ಸಿಗೆ ತೊಗೊಂಡ್ರೂ ನಾನು ಹೇಳಿದ್ರೆ 10,000 ರೂಪಾಯಿ ಕಮ್ಮಿ ಯಾರೂ ಕೆಲ್ಸಕ್ಕೆ ಬರೋಲ್ಲ. ನಾನು ಅವ್ರಿಗೆ 10,000 ರೂಪಾಯಿ ಸಂಬಳ ಕೊಟ್ಟು ಅವ್ರು ನಿಂತ್ಕೊಂಡು ಜೆರಾಕ್ಸ್ ಮಾಡಿ ಅದರಲ್ಲಿ ಅವ್ರು ನನಗೆ ತಿಂಗಳಿಗೆ 20,000 ರೂಪಾಯಿ ಸಂಪಾದನೆ ಮಾಡ್ಕೊಳಕ್ಕಂತೂ ಆಗಲ್ಲ. ಹಂಗಾಗಿ ಈಗ ಏನಿದೆ ಜೆರಾಕ್ಸು ಬರುತ್ತೆ, ನಾನೇ ತಗೋತೀನಿ, ನಾನೇ ಮಾಡ್ತೀನಿ. ಈಗ ವರ್ಕ್ ಇದ್ದಾಗ ಟೈಪಿಂಗ್ ಮಾಡ್ತೀನಿ, ಇಲ್ಲ ಅಂದಾಗ ಜೆರಾಕ್ಸ್ ಮಾಡ್ಕೋತೀನಿ. ಸದ್ಯಕ್ಕೆ ಈಗ ನಾನು ಒಬ್ಬನೇ ಮೇಂಟೈನ್ ಮಾಡ್ತೀನಿ ಸರ್, ಏನು ತೊಂದರೆ ಇಲ್ಲ. ಅಂದರೆ ಕಸ್ಟಮರ್ನೇನು ವಾಪಸ್ ಕಳಿಸ್ಬೇಕು ಅಂಥದ್ದೇನಿಲ್ಲ. ಮಾಡ್ಕೊ ಬರ್ತಾರೆ ಕಸ್ಟಮರೆಲ್ಲ, ನಾನು ಒಬ್ಬನೇ ಅಟೆಂಡ್ ಮಾಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಆಯಿತು ಅಂದರೆ ನೋಡೋಣ ಅಂತ ಬಂದಾಗ, ಆದಾಯ ಜಾಸ್ತಿ ಆಯಿತು ಅಂದಾಗ ಇನ್ನೊಬ್ಬರಿಗೆ ಕೆಲಸಕ್ಕೆ ಇಟ್ಕೊಳ್ಳೋದು.
ಸರ್, ಈಗ ಈ ಇಂಟರ್ವ್ಯೂನ ನೋಡಿ ಯಾವುದಾದ್ರೂ ಇಂಟ್ರೆಸ್ಟ್ ಇರೋ ಹುಡುಗರು, ಕೆಲಸ ಬೇಕು, ಹೊಟ್ಟೆ ಹಶ್ವಿರೋರು ಬೇಸಿಕಲಿ ಯಾರಾದರೂ ಬಂದು ನಿಮ್ಮನ್ನು ಅಪ್ರೋಚ್ ಮಾಡಿದ್ರೆ ಅವ್ರಿಗೆ ನೀವು ಕೆಲಸ ಕೊಡ್ತೀರಾ?
ಖಂಡಿತ ಕೆಲಸ ಕೊಡ್ತೀವಿ. ಅವರು ಇಲ್ಲಿ ಈ ಫೀಲ್ಡಿಗೆ ಬರೋರ್ಗೆ ನಾನು ಒಂದು ಹೇಳೋದೇನು ಅಂದರೆ, ನಾವು ಕೆಲಸ ಮಾಡಿ ದುಡ್ಡು ಸಂಪಾದನೆ ಮಾಡ್ತೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ಇಲ್ಲಿ ಕೆಲಸ ಕಲಿತೀವಿ, ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ತೀವಿ ಅನ್ನೋ ಭಾವನೆ ಇರೋರು ಬರ್ಬೇಕು. ಯಾಕಂದರೆ 15 ವರ್ಷದಿಂದ ನಾನು ಇಲ್ಲಿ ಬಂದದ್ದು ಕೆಲಸ ಕಲಿಯೋಕೆನೆ. ಕೆಲಸ ಕಲಿಯೋಕೆ ಬಂದೆ, ಸಂಬಳ ಮಾಡಿದೆ. ಆವಾಗ ನಾನು ಕೆಲಸಕ್ಕೆ ಬಂದಾಗ ನನಗೆ ತಿಂಗ್ಳಿಗೆ 3,000 ರೂಪಾಯಿ ಸಂಬಳ ಕೊಡ್ತಾಯಿದ್ರು. ಟೈಪಿಂಗು ಜೆರಾಕ್ಸ್ ಎಲ್ಲ ಮಾಡ್ತಾಯಿದ್ದೆ. 3,000 ರೂಪಾಯಿ ಸಂಬಳ ನೋಡ್ಕೊಂಡು ಹೋಗಿದ್ರೆ ಇವತ್ತು ನಾನು ಇಷ್ಟು ದುಡಿಯೋಕೆ ಆಯ್ತಿರ್ಲಿಲ್ಲ. ಅವತ್ತೇನೈತೆ, ಕೆಲಸಕ್ಕೆ ಬಂದು ಸೇರ್ಕೊಂಡೆ, ಕೆಲಸ ಮಾಡಿದೆ, ಕೆಲಸ ಕಲಿತೆ, ಮಾಡ್ತಾ ಮಾಡ್ತಾ ಎಕ್ಸ್ಪೀರಿಯೆನ್ಸ್ ಆಯಿತು, ಎಲ್ಲ ಕೆಲಸಗಳು ಕಲ್ತ್ಕೊಂಡೆ. ಸೊ ಹಂಗಾಗಿ ಜನ ನನ್ನ ಹತ್ರ ಹುಡ್ಕೊ ಬರ್ತಾವ್ರೆ. ಈಗ ಜನ ಯಾಕೆ ನನ್ನ ಜಾಸ್ತಿ ಕೇಳ್ತಾವ್ರೆ, ಸೊ ನಾನೇ ಯಾಕೆ ಮಾಡಬಾರ್ದು ಅನ್ನೋ ಒಂದು ಥಾಟ್ ಬಂತು. ಹಂಗಾಗಿ ಈಗ ನಾನು ಹೊಸ್ದಾಗಿ ಓಪನ್ ಮಾಡ್ಕೊಂಡೆ, ನನ್ನ ಕಾಲ ಮೇಲೆ ನಾನು ನಿಂತ್ಕೊಂಡು ಕೆಲಸ ಮಾಡ್ಕೋತೀನಿ. ಹಂಗೆ ಬರೋರು ಒಂದು 6 ತಿಂಗಳು ಒಂದು ವರ್ಷನ ಕೆಲಸ ಚೆನ್ನಾಗಿ ಮಾಡಿ ಕೆಲಸ ಕಲ್ತ್ಕೊಂಡು ಅವರು ಓನಾಗಿ ಮಾಡಿಕೊಂಡು ಅವ್ರ ಜೀವನ ಅವ್ರು ರೂಪಿಸ್ಕೋಬೋದು ಸರ್. ಅದೊಂದು ಹೇಳ್ಬಲ್ಲೆ ನಾನು ಅಷ್ಟೆ.
ಸರ್, ನಿಮಗೆ ಈ ಅಂಗಡಿ ಎಲ್ಲ ಮಾಡಿದ್ದೀರಾ, ಈಗ ಮುಂದಿನ ಯೋಜನೆ ಏನು? ಏನಾದರೂ ದೊಡ್ಡದು ಮಾಡಬೇಕು ಅಥವಾ ಬದಲಾಯಿಸಬೇಕು ಅಂತ ಆಸೆ ಇದೆಯಾ?
ಯಾಕಂದರೆ ನಾ ಈಗ ಏನು ಕೆಲಸ ಗೊತ್ತಿರೋರು ಕೆಲಸಗಾರನೆಲ್ಲ ಇಟ್ಕೊಂಡು ಅಷ್ಟೊಂದು ವ್ಯಾಪಾರ ಮಾಡ್ಕೊಂಡು ಸಂಪಾದನೆ ಮಾಡ್ದವ್ರೆ. ನಾವು ಕೆಲಸ ಕಲ್ತ್ಕೊಂಡು ಇಷ್ಟಕ್ಕೆ ರೆಸ್ಟ್ರಿಕ್ಷನ್ ಆಗೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಪ್ಲ್ಯಾನ್ ಏನು ಅಂದರೆ ಸರ್, ಒಂದು ಡಿಜಿಟಲ್ ಪ್ರಿಂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ದೊಡ್ಡ ಅಂಗಡಿ ತೊಗೊಂಡು ಅದು ಸ್ವಲ್ಪ ಇನ್ವೆಸ್ಟ್ಮೆಂಟ್ಗೆಲ್ಲ ಜಾಸ್ತಿ ಆಗುತ್ತೆ. ಅದಕ್ಕೆ ಒಂದು 2-3 ವರ್ಷ ಕೆಲಸ ಮಾಡಿ ನಮ್ಮದು ಸ್ವಲ್ಪ ಬಂಡವಾಳ ರೆಡಿ ಮಾಡಿಕೊಂಡು ಆಮೇಲೆ ಬ್ಯಾಂಕ್ ಲೋನ್ಗೆ ಅಪ್ರೋಚ್ ಮಾಡಿಬಿಟ್ಟು ಒಂದು ದೊಡ್ಡ ಅಂಗಡಿ ಇದೇ ಸರ್ಕಲಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲಿ ಎಲ್ಲನೂ ಮಾಡೋಣ ಅಂದ್ಕೊಂಡಿದ್ದೀನಿ ಸರ್. ಈಗ ನಾನು ಪ್ರಿಂಟಿಂಗು, ಜೆರಾಕ್ಸು, ಬೈಂಡಿಂಗು ಇಷ್ಟು ಮಾತ್ರ ಮಾಡ್ತಾಯಿದ್ದೀನಿ. ಈ ಡಿಜಿಟಲ್ ಪ್ರಿಂಟ್ ಇರ್ಬೋದು, ವಿಸಿಟಿಂಗ್ ಕಾರ್ಡ್ ಇರ್ಬೋದು, ಆಮೇಲೆ ಇನ್ವಿಟೇಷನ್ಸ್ ಕಾರ್ಡ್ಗಳೆಲ್ಲ ಬರುತ್ತಲ್ಲ, ಈ ಥರದ್ದೆಲ್ಲ ಮಾಡೋದು, ಇದೆಲ್ಲನೂ ಮಾಡ್ಕೊಂಡು ದೊಡ್ಡ ಮಿಷಿನ್ ಹಾಕ್ಕೊಂಡು ಎಲ್ಲನೂ ಮಾಡೋಣ ಅಂತ ಪ್ಲ್ಯಾನ್ ಇದೆ ಸರ್. ಸದ್ಯಕ್ಕೆ ನೋಡೋಣ. ಈಗ ಸದ್ಯಕ್ಕೆ ಅದು ದೊಡ್ಡ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗುತ್ತೆ ಅವೆಲ್ಲ ನೋಡೋಕೆ ಹೋದರೆ. ಸೊ ಹಂಗಾಗಿ ನಾವು ಒಂದು 2-3 ವರ್ಷ ಇದರಲ್ಲೇ ದುಡಿದು ಚೆನ್ನಾಗಿ ಸ್ವಲ್ಪ ಅದು ದುಡ್ಡನ್ನ ಉಳಿತಾಯ ಮಾಡ್ಕೊಂಡು ಇದ್ರ ಜೊತೆಲಿ ಇನ್ನೊಂದು ಸ್ವಲ್ಪ ಲೋನ್ ಗೀನ್ ಥರ ಮಾಡ್ಕೊಂಡು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗಾಗುತ್ತೆ ಸರ್.
ಈ ಅಂಗಡಿ ಸೆಟಪ್ ಮಾಡೋಕ್ಕೆ ನೀವೆಲ್ಲೂ ಲೋನ್ ಎಲ್ಲ ಏನೂ ತೊಗೊಂಡಿಲ್ಲ, ಇದು ನಿಮ್ಮ ಸ್ವಂತ ಬಂಡವಾಳ.
ಇಲ್ಲ ಸರ್, ಏನೂ ಮಾಡಿಲ್ಲ. ಹೌದು, ನಾನು ಅಲ್ಲಿ ಕೆಲಸ ಮಾಡ್ತೀನಿ, ಅದು ಸ್ವಲ್ಪ ಸೇವಿಂಗ್ಸ್ ಮಾಡಿದೆ. ನಮ್ಮ ಫ್ರೆಂಡ್ಸು, ನಮ್ಗೆ ಗೊತ್ತಿರೋರು ಮನೇಲಿ ಸ್ವಲ್ಪ ಸಪೋರ್ಟ್ ಮಾಡಿದ್ರು. ಅಂದರೆ ಇದಕ್ಕೇನು ಜಾಸ್ತಿ ಬೇಕಾಗಿರಲಿಲ್ಲ, ಹಂಗಾಗಿ ನಾನು ಯಾರನ್ನೂ ಇದು ಮಾಡೋಕೆ ಹೋಗಲಿಲ್ಲ. ಕಡಿಮೆ ಇನ್ವೆಸ್ಟ್ಮೆಂಟ್ ಅಲ್ವಾ, ಹಂಗೆ ಮಾಡಿದ್ವಿ ಸರ್.
ಸರ್, ಈಗ ನೀವು ಕಾಂಟ್ರಾಕ್ಟ್ ಬೇಸಿಸ್ನಲ್ಲಿ ಕೆಲಸ ಮಾಡಬೇಕಾದ್ರೆ ಅದು ಸೆಂಟ್ರಲ್ ಗೌರ್ಮೆಂಟ್ ಅಂತ ಹೇಳಿದ್ರಲ್ಲ, ನಿಮಗೆ PF, ESI ಇದೆಲ್ಲ ಫೆಸಿಲಿಟಿ
ಹೌದು ಸರ್. ಹೌದು ಸರ್, ಅದರಲ್ಲಿ ಏನಿರಲಿಲ್ಲ.
ಔಟ್ಸೋರ್ಸ್ ಮಾಡಿ ಏಜೆನ್ಸಿಯಿಂದ ತೊಗೊಂಡ್ರೆ ಮಾಡ್ತಾಯಿದ್ರು. ಆಮೇಲೆ ಗೌರ್ಮೆಂಟ್ ರೂಲಲ್ಲಿ ಒಂದು ಇದೆಯಂತೆ, 20,000 ಮೇಲ್ಪಟ್ಟು ಸಂಬಳ ತಗೊಳ್ಳೋರಿಗೆ ESI PF ಏನೋ ಫೆಸಿಲಿಟಿ ಕೊಡಬಾರ್ದು ಅಂತೇನೋ ಇದೆ ಅಂತ. ಆಮೇಲೆ ನಮ್ಮದೇನು ಅಂದರೆ ಡೈರೆಕ್ಟು ಆಫೀಸಿಂದನೇ ಇಂಟರ್ವ್ಯೂ ಮಾಡಿ ಅವರೇ ನನಗೆ ಕೆಲಸ ತೊಗೊಂಡು ಆಫೀಸಿಂದನೇ ಸಂಬಳ ಕೊಡ್ತಾಯಿದ್ರು. ಸೊ ಅವ್ರು ಏನು ಮಾಡಿದರು ಅಂದರೆ ಪ್ಯೂರ್ಲಿ ಕಾಂಟ್ರಾಕ್ಚುಯಲ್ ಬೇಸಿಸ್ ಅಂತಲೇ ಆರ್ಡ್ರ್ ಕೊಟ್ಟಿದ್ದರು. ಪ್ರತಿ ಒಂದು ವರ್ಷಕ್ಕೂ ಒಂದ್ಸಲ ಆರ್ಡ್ರ್ ಕೊಡ್ತಾಯಿದ್ರು, ಅಂದರೆ ರಿನ್ಯೂವಲ್ ಮಾಡ್ತಾಯಿದ್ರು. ಒಂದು ವರ್ಷ ಮಾತ್ರ ನಿಮ್ಮನ್ನ ಕಾಂಟ್ರಾಕ್ಟ್ ತೊಗೊಂಡಿದ್ದೀವಿ, ಆ ಒಂದು ವರ್ಷ ಕಂಪ್ಲೀಟ್ ಆಯಿತು, ಅಗೇನ್ ಇನ್ನೊಂದು ವರ್ಷ ಎಕ್ಸ್ಟೆಂಡ್ ಮಾಡೋದು, ಆ ಥರ ಮಾಡ್ತಾಯಿದ್ರು. ಹಂಗಾಗಿ ನಮಗೇನು ಫೆಸಿಲಿಟಿ ಇರಲಿಲ್ಲ ಸರ್, ಬರೀ ಸಂಬಳ ಇತ್ತು ಅಷ್ಟೇ
ಈಗೇನಾದರೂ ಸೇವಿಂಗ್ಸ್ ಮಾಡ್ತೀರಾ ಸರ್ ನೀವು?
ಸರ್. ಈಗ ಮಾಡ್ತಾಯಿದ್ದೀನಿ ಸರ್.
ಸರ್ಕಾರದ ಬೇಕಾದಷ್ಟು ಯೋಜನೆಗಳಿದೆ.
ಅಂದರೆ ಸರ್ಕಾರದ ಯೋಜನೆಗಳು ಯಾವುದು ಉಪಯೋಗ ಬರಲ್ಲ ಸರ್. ಒಂದೆರಡು ನಮ್ಮ ಮಕ್ಕಳಿರೋದ್ರಿಂದ ಒಂದೆರಡು LIC ಮಾಡಿಸಿದ್ದೀನಿ. ಆಮೇಲೆ ಒಂದೆರಡು ಇದು ಮ್ಯೂಚುವಲ್ ಫಂಡ್ EPF ಅಂತ ಏನೋ ತಿಂಗಳಿಗೆ ಇಷ್ಟಿಷ್ಟು ಕಟ್ಟೋದು ಅನ್ನೋ ಥರ ಮಾಡಿದ್ದಾರೆ, ಅದನ್ನು ಮಾಡಿದ್ದೀನಿ. ಅದೇ ಒಂದು 10 ವರ್ಷ ಸ್ಪ್ಯಾಮ್ ಮಾಡಿದ್ದೀನಿ ಸರ್. ಅಂದರೆ ನನ್ನ ಮಕ್ಕಳು PUC ಲೆವೆಲ್ಗೆ ಬಂದಾಗ ಅದನ್ನು ತಗೊಂಡು ಎಜುಕೇಷನ್ಗೆ ಏನಾರು ಯೂಸ್ ಆಗಲಿ ಅನ್ನೋ ಥರ ಮಾಡ್ತಾಯಿದ್ದೀನಿ ಅಷ್ಟೇ ಸರ್. ಇನ್ನು ಬೇರೆ ಏನು ಸೇವಿಂಗ್ಸ್ ಅಂತ ಏನು ಮಾಡಿಲ್ಲ ಸದ್ಯಕ್ಕೆ, ಅಷ್ಟೇ
ನಿಮ್ಮ ಮನೆಯಲ್ಲಿ ಸರ್, ಮನೇಲಿ ಯಾರ್ಯಾರಿದ್ದಾರೆ?
ಸರ್. ನಮ್ಮದು ಇಲ್ಲೇ ಮೈಸೂರು ಸಿಟಿನೇ ಬರುತ್ತೆ, ಯರಗನಹಳ್ಳಿ ಅಂತ ಊರು ಬರುತ್ತೆ ಸರ್. ಯರಗನಹಳ್ಳಿ ಅದು ಮೈಸೂರು ಕಾರ್ಪೊರೇಷನ್ನು ವಾರ್ಡ್ ನಂಬರ್ 36 ಬರುತ್ತೆ. 36 ವಾರ್ಡಲ್ಲಿ ಯರಗನಹಳ್ಳಿ ಅಂತ ಊರಿದೆ. ಆ ಊರು ನಮ್ಮದು ಬೇಸಿಕ್ ಅಂದರೆ ನಮ್ಮ ತಾತ ಮುತ್ತಾತರು ಎಲ್ಲ ಅಲ್ಲಿಂದನೇ ಇರೋದು. ಈಗ ನಾವು ಅಲ್ಲೇ ವಾಸ ಇರೋದು ಸರ್.
ಎಷ್ಟು ದೂರ ಆಗುತ್ತೆ ಸರ್ ಅಂಗಡಿಯಿಂದ?
ಸರ್ ಅಂಗಡಿಯಿಂದ ಅರೌಂಡ್ ಒಂದು 12 ಕಿಲೋಮೀಟ್ರ್ ಆಗ್ಬೋದು ಸರ್. ಈ ಲಲಿತ್ ಮಹಲ್ ಪ್ಯಾಲೇಸ್ ಬರುತ್ತೆ ನೋಡಿ, ಲಲಿತ್ ಮಹಲ್ ಪ್ಯಾಲೇಸ್ ಪಕ್ಕದ ಏರಿಯಾ ಬರುತ್ತೆ. ಒಂದು 12 ಕಿಲೋಮೀಟ್ರ್ ಆಗ್ಬೋದು. ಒಂದು 20 ನಿಮಿಷ ಜರ್ನಿ ಸರ್. ಸ್ಕೂಟ್ರ್ ಇದೆ, ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡ್ತೀನಿ. ಸ್ವಂತ ಮನೆ ಎಲ್ಲ ಅಲ್ಲೇ ಸರ್, ಯರಗನಹಳ್ಳಿನೇ.
ನೀವು ಹುಟ್ಟಿದ್ದು ಎಲ್ಲ ಮೈಸೂರು.
ಹ್ಞೂ ಸರ್.
ನಿಮ್ಮದು ಓದು?
ನಮ್ಮದು ಓದು ಡಿಗ್ರಿ ಆಗಿದೆ, bachelor of arts political science. ಇದರಲ್ಲಿ ನಮಗೆ ಸ್ವಲ್ಪ ಪೊಲಿಟಿಕ್ಸ್ ಇಂಟ್ರೆಸ್ಟ್ ಜಾಸ್ತಿ, ಹಂಗಾಗಿ ಏನೋ ಓದ್ಕೊಂಡ್ರೆ ಏನೋ ಮಾಡ್ಬೋದು ಪೊಲಿಟಿಕ್ಸಲ್ಲಿ ಅಂತ ಮಾಡಿದ್ವಿ. ಬಟ್ ಓದಿರೋ ಪೊಲಿಟಿಕ್ಸ್ಗೂ ಈಗ ಪ್ರಸ್ತುತ ನಡೀತಾರೋ ಪೊಲಿಟಿಕ್ಸ್ಗೂ ಯಾವುದೇ ಸಂಬಂಧ ಇಲ್ಲ. ಹಂಗಾಗಿ ಅದನ್ನು ಅಲ್ಲಿಗೆ ಕೈ ಬಿಟ್ಟು ಜೀವನ ಮಾಡಬೇಕು ಅಂತ ಈ ಕೆಲಸಕ್ಕೆ ಬಂದೀವಿ ಸರ್ ಅಷ್ಟೇ.
ಎಲ್ಲಿ ಓದಿದ್ದು ನೀವು?
ಸರ್ ನಮ್ಮದು ಅಲ್ಲೇ ಯರಗನಹಳ್ಳಿನೇ ಗೌರ್ಮೆಂಟ್ ಸ್ಕೂಲು 7th ಸ್ಟ್ಯಾಂಡರ್ಡ್ವರೆಗೂ ಮಾಡಿದೆ. ಆಮೇಲೆ ಒಂದು ಪ್ರೈವೇಟ್ ಸ್ಕೂಲ್ ಇತ್ತು, ಗೋಪಿಕಾ ಹೈಸ್ಕೂಲ್ ಅಂತ, ಅಲ್ಲಿ 8th to 10th ಮಾಡಿದೆ. ಆಮೇಲೆ ಮಹಾರಾಜ PU ಕಾಲೇಜಲ್ಲಿ PUC ಮುಗಿಸ್ಕೊಂಡೆ. ಆಮೇಲೆ ಯೂನಿವರ್ಸಿಟಿ ಈವ್ನಿಂಗ್ ಕಾಲೇಜಲ್ಲಿ ಡಿಗ್ರಿ ಮಾಡಿಕೊಂಡೆ ಸರ್. PUC ಆದ ತಕ್ಷಣ ಮನೇಲಿ ಸ್ವಲ್ಪ ಸಮಸ್ಯೆ, ತೊಂದರೆ ಅದು ಇದು ಅಂತ ಹಂಗಾಗಿ ಕೆಲ್ಸಕ್ಕೆ ಸೇರ್ಕೊಂಡೆ. ದೇವರಾಜ ಅರಸು ರೋಡಲ್ಲಿ ಒಂದು ಸ್ಟೀಲ್ ಕಿಚನ್ ವೇರ್ಸ್ ಎಲ್ಲ ಅಂಗಡಿ ಇದೆ, ಲತಾ ಕಾಫಿ ಸೆಂಟರ್ ಅಂತ. ಆ ಅಂಗಡಿ ಕೆಲ್ಸಕ್ಕೆ ಸೇರಿಕೊಂಡೆ. ಆ ಅಂಗಡಿ ಕೆಲಸ ಸೇರಿಕೊಂಡು ಕೆಲಸ ಮಾಡ್ತಾ ಮಾಡ್ತಾ ಈವ್ನಿಂಗ್ ಕಾಲೇಜ್ ಸೇರಿಕೊಂಡು ನಂದು 3 ವರ್ಷ ಡಿಗ್ರಿ ಕಂಪ್ಲೀಟ್ ಮಾಡಿಕೊಂಡೆ. ಡಿಗ್ರಿ ಕಂಪ್ಲೀಟ್ ಆದಮೇಲೆ ತೀರಾ ಆಗಲಿಲ್ಲ, ಅಂದರೆ ಆ ಸಂಬಳಕ್ಕೆ ಮನೆ ನೋಡ್ಕೊಂಡು ಅವೆಲ್ಲ ಹಿಂಸೆ ಆಯಿತು. ಹಂಗಾಗಿ ಸಾಕು ಅಂದ್ಬಿಟ್ಟು ಡಿಸ್ಕಂಟಿನ್ಯೂ ಮಾಡಿಬಿಟ್ಟು ಆಮೇಲೆ ಕೆಲಸಕ್ಕೆ ಫುಲ್ ಟೈಮ್ ಕೆಲಸ ಮಾಡೋಕ್ಕೆ ಶುರು ಮಾಡಿದೆ ಸರ್. ಆವಾಗಲೇ ಸ್ವಲ್ಪ ನಮ್ಮ ಫ್ರೆಂಡು ಒಬ್ಬರಿದ್ದಾರೆ, ಅವರು ಇದೇ ಲೈನು ಕಂಪ್ಯೂಟ್ರು ಟೈಪಿಂಗ್ ಎಲ್ಲ, ಅವರು ನನಗೆ ಸಜೆಸ್ಟ್ ಮಾಡಿದ್ರು, ಸುಮ್ಮನೆ ಏನು ಓದಿದ್ರು ಪ್ರಯೋಜನ ಇಲ್ಲ, ಸ್ಕಿಲ್ ಇರಬೇಕು, ಟೈಪಿಂಗು ಸೇರ್ಕೋ, ಕಂಪ್ಯೂಟ್ರ್ ಕ್ಲಾಸ್ ಸೇರ್ಕೋ, ಕಂಪ್ಯೂಟ್ರ್ ಕಲ್ತ್ಕೋ ಅಂತ ಹೇಳಿದ್ರು. ಸೊ ಅವ್ರು ಹೇಳಿದ ಮೇಲೇ ನಾನು ಅದನ್ನು ಕಲ್ತ್ಕೊಂಡು ಆ 6 ತಿಂಗಳು ಇದ್ದಿತ್ತು sir course, basic plus DTP ಅಂತ. ಸೊ ಅದನ್ನು ಕೋರ್ಸ್ ಮಾಡಿ ಆಮೇಲೆ ಟೈಪಿಂಗ್ ಕ್ಲಾಸ್ ಸೇರಿಕೊಂಡು ಟೈಪಿಂಗ್ ಸ್ಪೀಡ್ ಬಂದಮೇಲೆ ಇದೇ ಸರ್ಕಲಲ್ಲಿ ಫಸ್ಟು ಕೆಲಸಕ್ಕೆ ಬಂದೆ ಸರ್. ಕೆಲಸಕ್ಕೆ ಬಂದಾಗ ಆವಾಗ 3,000 ಸಂಬಳಕ್ಕೆ ಕೆಲಸಕ್ಕೆ ಸೇರಿಕೊಂಡೆ. ಅಲ್ಲಿಂದ ಈ ಫೀಲ್ಡಲ್ಲಿ ಜರ್ನಿ ಶುರುವಾಯ್ತು ಸರ್ ನಂದು.
ಸರ್, ನೀವು ಯಾರನ್ನಾದ್ರೂ ನೆನ್ಸ್ಕೊಳ್ಳೋದಿದ್ರೆ ಇವರಿಂದ ನನ್ನ ಜೀವನ ಬದಲಾಯಿತು, ಇವ್ರ ಇನ್ಫ್ಲೂಯೆನ್ಸ್ ನನ್ನ ಮೇಲೆ ತುಂಬಾ ಆಗಿದೆ, ಆ ಥರ ಯಾರಾದ್ರೂ ಜನ ಇದ್ದಾರಾ?
ಹ್ಞೂ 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 ಅದೇ ಸರ್, ನನಗೆ ಈ ಫೀಲ್ಡಿಗೆ ಬರೋಕ್ಕೆ ನನ್ನ ಕಾರಣ ಹೇಳಿದೆ ನಮ್ಮ ಫ್ರೆಂಡು ಪ್ರದೀಪ್ ಅಂತ. ಅವರು ಇದೇ ಫೀಲ್ಡಲ್ಲಿದ್ದಾರೆ ಈಗಲೂ, ಮೈಸೂರು ಮಿತ್ರ ಆಫೀಸಲ್ಲಿ ವರ್ಕ್ ಮಾಡ್ತಾಯಿದ್ದಾರೆ. ಅವರು ನನಗೆ ಫೋರ್ಸ್ ಮಾಡಿ ಈ ಫೀಲ್ಡಿಗೆ ಕರ್ಕೊಂಬಂದರು. ಸುಮ್ಮನೆ ಅಲ್ಲಿ ಇಲ್ಲಿ ಕೆಲಸ ಮಾಡ್ತೀಯ, ಅದನ್ನ 1,500 2,000 ಸಂಬಳ ಕೊಡ್ತಾರೆ, ಆಮೇಲೆ ಫ್ಯೂಚರ್ ಇರೋಲ್ಲ, ಅಂಗಡಿಯವರು ಕೆಲಸ ಬಿಟ್ಟು ಹೋಗಂದ್ರೆ ಹೋಗ್ಬೇಕಾಯ್ತದೆ ನೀನು, ಅವೆಲ್ಲ ಬೇಡ, ಸುಮ್ಮನೆ ಇದು ನೀ ಕೆಲಸ ಅಂತ ಕಲ್ತ್ಕೊಂಡ್ರೆ ನೀನು ಎಲ್ಲೂ ಕೆಲಸ ಮಾಡಲಿಲ್ಲ ಅಂದ್ರೂ ಟೈಪಿಂಗ್ ಆರ್ಡ್ರ್ ಗೀಡ್ರ್ ಸಿಕ್ತಾಗ ಮನೇಲೇ ಒಂದು ಸಿಸ್ಟಮ್ ಇಟ್ಕೊಂಡು ಮಾಡ್ಕೊಂಡು ಜೀವನ ಮಾಡ್ಬೋದು. ಇಲ್ಲಾಂದರೆ ಎಲ್ಲರೂ ಕೆಲಸ ಆಗೇ ಆಗುತ್ತೆ, ಔಟ್ಸೋರ್ಸ್ ಎಲ್ಲರೂ ಆಗುತ್ತೆ, ಎಲ್ಲರೂ ಗೌರ್ಮೆಂಟ್ ಆಫೀಸಲ್ಲಿ ಸಿಗುತ್ತೆ ನಿಮಗೆ, ಮಾಡ್ಕೊಳ್ಳೋ ಅಂತೇಳಿ ಫೋರ್ಸ್ ಮಾಡಿ ನನಗೆ ಕಂಪ್ಯೂಟರ್ ಫೀಲ್ಡಿಗೆ ಕರ್ಕೊಂಬಂದಿದೆ ಅವರು ಸರ್. ಪ್ರದೀಪ್ ಅಂತ ನಮ್ಮ ಜೊತೆಲೇ, ಅಂದರೆ ನನಗಿಂತ ಒಂದು ವರ್ಷ ಸೀನಿಯರು ಅವರು. ಈವ್ನಿಂಗ್ ಕಾಲೇಜಲ್ಲೇ BCom ಮಾಡಿದ್ದು, ನಮ್ಮೂರವರೇ. ಸೊ ಹಂಗಾಗಿ ಅವರೇ ಸರ್ ನನಗೆ ಈ ಫೀಲ್ಡಿಗೆ ಬರೋಕ್ಕೆ ಮೇಯ್ನ್ ಕಾರಣ.
ಸರ್, ನಿಮ್ಮ ಸ್ಕೂಲ್ ಮತ್ತೆ ಕಾಲೇಜ್ ಡೇಸ್ನಲ್ಲಿ ನಿಮ್ಗೆ ಯಾರಾದರೂ ಪ್ರಭಾವ ಬೀರಿರುವಂಥ ಟೀಚರ್ಸು ಯಾರಾದರೂ ಇದ್ದಾರಾ?
ಹಾಂ ಸರ್. ಸರ್, ಪ್ರಭಾವ ಬೀರೋ ಟೀಚರ್ಸ್ ಅಂದರೆ ನನ್ನ ಹೈಸ್ಕೂಲಲ್ಲಿದ್ದೆ ಸರ್. ಹೈಸ್ಕೂಲಲ್ಲಿ ಅವ್ರದ್ದು HB Subbarao ಅಂತ ಒಬ್ಬರು ಇದ್ದರು. ಅವರು 8th to 9th, 8th 9th 10th 3 ವರ್ಷ ನನಗೆ ಮ್ಯಾಥಮೆಟಿಕ್ಸ್ ಕ್ಲಾಸ್ ತಗೋತಾಯಿದ್ರು. ಅವರು ಮ್ಯಾಥ್ಸ್ ಕ್ಲಾಸ್ ತಗೊಳ್ಳೋದು ಚೆನ್ನಾಗಿ ಮಾಡ್ತಾಯಿದ್ರು ಪಾಠ. ಅದಕ್ಕಿಂತ ಹೆಚ್ಚಾಗಿ ಜೀವನದ ವ್ಯಾಲ್ಯೂಸ್ಗಳು ಮತ್ತು ಹೆಂಗೆ ಜೀವನ ರೂಪಿಸ್ಕೋಬೇಕು, ನೀವೇನು ಮಾಡಬೇಕು, ಇದ್ರ ಬಗ್ಗೆ ಜಾಸ್ತಿ ಕ್ಲಾಸ್ ತಗೋತಾಯಿದ್ರು. ಅಂದರೆ ಮೋಟಿವೇಶನ್ ಬರೋ ಥರ ಮಾತಾಡ್ತಾಯಿದ್ರು. ಹಂಗಾಗಿ ಅವರು ನನಗೆ ಸಖತ್ತು ಎಂಕರೇಜ್ ಮಾಡಿದ್ರು ಸರ್. ನಾನು ಅವಾಗ ಚೆನ್ನಾಗಿ ಓದ್ತಾಯಿದ್ದೆ, ಇಡೀ ಕ್ಲಾಸ್ಗೆಲ್ಲ ಫಸ್ಟ್ ರ್ಯಾಂಕ್ ಬರ್ತಾಯಿದ್ದೆ ಅವಾಗ ನಾನು. ಬೆಳೀತಾ ಬೆಳೀತಾ ಬುದ್ಧಿ ಬೆಳವಣಿಗೆ ಆಯ್ತಾ ಆಯ್ತಾ ಮನೇಲಿರೋ ಸಮಸ್ಯೆಗಳು ಅವೆಲ್ಲ ತಲೆಗೆ ಬಂದು ಓದಿನ ಕಡೆ ಆಸಕ್ತಿ ಕಡಿಮೆ ಆಯಿತು. ಹಂಗಾಗಿ ಅವ್ರು ಹೇಳ್ತಾಯಿದ್ರು ನನಗೆ ಓದುವಾಗಲೇ, ನೀನೇನೋ ಒಂದು ಆಯ್ತೀಯ ಕಣೋ, ನೀನು ಆಯ್ತೀಯ ಅಂತ. ಬಟ್ ಅವ್ರ ಎಕ್ಸ್ಪೆಕ್ಟೇಷನ್ ನಾನು ರೀಚ್ ಮಾಡೋಕ್ಕಾಗಲಿಲ್ಲ. ಇವತ್ತು ಸರ್ ಗೋಪಿಕಾ ಹೈಸ್ಕೂಲ್ ಅಂತ, ಹೈಸ್ಕೂಲ್ ಇದರಲ್ಲಿ ಯರಗನಹಳ್ಳಿಲೇ ಇದೆ, ಪ್ರೈವೇಟ್ ಸ್ಕೂಲು, ತುಂಬ ಒಳ್ಳೆ ಸರ್. ಅವ್ರು ರಿಟೈರ್ ಆಗ್ಬಿಟ್ಟಿದ್ದಾರೆ ಈಗ.
ಸರ್, ಈಗ ಈ ಥರ ಬಿಸ್ನೆಸ್ ಯಾರಾದರೂ ಶುರು ಮಾಡಬೇಕು ಅಂತ ಇದ್ರೆ ಇನ್ನೂ ಸ್ಕೋಪ್ ಇದೆ.
ಹಾಂ ಸರ್, ಖಂಡಿತ ಇದೆ ಸರ್.
ಯಾಕಂದ್ರೆ ಸರಸ್ವತಿಪುರಂ 14ನೇ ಮೇನಲ್ಲಿ ಒಂದು 25-30 ಅಂಗಡಿ ಇದೆ.
ಹ್ಞೂ ಹೌದು
ಎಲ್ಲರೂ ಇದೇ ಬಿಸ್ನೆಸ್ ಮಾಡೋದು, ಪ್ರಿಂಟಿಂಗು, ಜೆರಾಕ್ಸು, ಬೈಂಡಿಂಗು, ಡಿಸೈನಿಂಗು ಇದನ್ನೇ ಮಾಡೋದು.
ಹೌದು
ಇನ್ನೂ ಯಾರಾದರೂ ಬರ್ತೀವಿ ಅಂತಂದ್ರೆ ಸ್ಕೋಪ್ ಇದೆಯಾ ಅಥವಾ ಸ್ಯಾಚುರೇಟ್ ಆಗಿ?
ಸರ್, ಖಂಡಿತ ಇದೆ. ಈಗ ಇಲ್ಲಿ ಹೆಚ್ಚು ಕಡಿಮೆ 10-15 ಅಂಗಡಿ ಇದೆ ಅಂದ್ಕೊಳ್ಳಿ. ನಾನು ಈಗ ಓಪನ್ ಮಾಡಿ ಒಂದು ವರ್ಷ ಆಯಿತು. ಸೊ ಒಂದು ವರ್ಷಕ್ಕೆ ನಾನು ಬರ್ತಾರೋ ಕೆಲಸನ ಫುಲ್ಫಿಲ್ಲಾಗಿ ಮಾಡೋಕ್ಕಾಯ್ತಾಯಿಲ್ಲ, ಅಷ್ಟು ಇದಿದೆ. ಬಟ್ ಇಲ್ಲೇನು ಅಂದರೆ ಎಫರ್ಟ್ ಹಾಕಿ ಕೆಲಸ ಮಾಡ್ಬೇಕು ಸರ್ ಅಷ್ಟೇ. ಬೆಳಿಗ್ಗೆ ಬೇಗ ಬರಬೇಕು, ಮಾಡಬೇಕು, ಓಪನ್ ಮಾಡಬೇಕು ಅಂಗಡಿನ, ಬರೋ ಕಸ್ಟಮರ್ ಹತ್ರ ಚೆನ್ನಾಗಿ ಮಾತಾಡಬೇಕು. ಈಗ ಒಂದ್ಸಲಿ ಕಸ್ಟಮರ್ ಬಂದರೆ ನೀವು ಅವ್ರ ಹತ್ರ ರೇಟ್ ಎಷ್ಟಾಗ್ತೀರಾ ಅಂತ ಕೇಳಲ್ಲ ಅವರು, ಫಸ್ಟ್ ಟೈಮ್ ಕೇಳ್ತಾರೆ ಅಂದ್ಕೊಳ್ಳಿ. ಆವಾಗ ಏನಾಯ್ತು, ನೀವು ಹೆಂಗೆ ಅವ್ರನ್ನ ಟ್ರೀಟ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಅವ್ರ ಹತ್ರ ನೀಟಾಗಿ ಮಾತಾಡಿ ಕೆಲಸ ಮಾಡಿಕೊಟ್ರೆ ಅವ್ರು ಖುಷಿಯಾಗಿ ಬೇರೆ ಕಡೆ 50 ಪೈಸೆ ಕಡಿಮೆ ಮಾಡ್ತಾಯಿದ್ರು ನಿಮಗೆ ಅಲ್ಲಿ ಹೋಗಲ್ಲ ಅವರು. ಇವ್ನು ಚೆನ್ನಾಗಿ ಮಾತಾಡ್ತಾನೆ, ನಮ್ಗೆ ಚೆನ್ನಾಗಿ ಸ್ಪಂದಿಸ್ತಾನೆ ಅಂದ್ಬಿಟ್ಟು ಇಲ್ಲಿಗೆ ಬರ್ತಾರೆ. ಹಂಗಾಗಿ ನಾವು ನಡ್ಕೊಳ್ಳೋ ರೀತಿ, ನೀವು ಯಾವುದೇ ಬಿಸ್ನೆಸ್ಗೆ ಹೋದ್ರು ಸರ್ ಲಾಸ್ ಅಂತೂ ಏನೂ ಆಗಲ್ಲ. ಯಾಕೆಂದರೆ ಯಾವ ಐಟಮ್ಗಳು ನೀವು ತಗೊಂಡೋದೇನು ಕೊಳ್ತೋಗಲ್ಲ. ಈಗ ನಾವು ಇದಕ್ಕೆ ಎಷ್ಟೇ ಇನ್ವೆಸ್ಟ್ ಮಾಡಿದ್ರು ಅಟ್ಲೀಸ್ಟ್ ಒಂದು 10,000 20,000 ಕಡಿಮೆ ಹೋಗ್ಬೋದು. ನೀವು ಒಂದು 6 ತಿಂಗಳು ಒಂದು ವರ್ಷ ಮಾಡ್ತೀನಿ ಅಂದ್ಕೊಳ್ಳಿ, ನಿಮ್ಗೆ ಸೆಟ್ ಆಗಲಿಲ್ಲ ಅಂದರೆ, ನೀವು ಅಂದ್ಕೊಂಡಿರೋದು ಎಕ್ಸ್ಪೆಕ್ಟೇಷನ್ ರೀಚ್ ಆಗ್ತಿಲ್ಲ ಅಂತಂದರೆ, ಇರೋದೆಲ್ಲ ನಾವು ಸೇಲ್ ಮಾಡಿದ್ರೆ ನಿಮ್ಗೆ ಏನು ಲಾಸ್ ಆಗಲ್ಲ. ಕೈಯಿಂದ ಒಂದು 10,000 20,000 ಲಾಸ್ ಆಗ್ಬೋದು ಅಷ್ಟೇ. ಅದು ತಡ್ಕೊಳ್ಳೋದಿರೋ ಅಂಥ ಲಾಸ್ ಏನಲ್ಲ. ಹಂಗಾಗಿ ಈ ಥರ ಫೀಲ್ಡಿಗೆ ಬರೋರಿಗೆ ನಾನು ಹೇಳ್ತೀನಿ ಏನಂದರೆ, ಇದು ಧೈರ್ಯ ಮಾಡಿ ಮಾಡಬೇಕು. ಧೈರ್ಯಕ್ಕಿಂತ ಯಾವುದೂ ಮಿಗಿಲಾದ್ದಿಲ್ಲ. ಧೈರ್ಯ ಮಾಡಿ ಮುಂದೆ ನುಗ್ಗಿ ನಾನು ಏನೋ ಮಾಡಬೇಕು ಅಂತ ಬಂದರೆ ಖಂಡಿತ ಸಕ್ಸಸ್ ಸಿಕ್ಕೇ ಸಿಗುತ್ತೆ ಸರ್, ಏನು ತೊಂದರೆ ಇಲ್ಲ.
ಸರ್, ಈಗ ನಿಮಗೆ ನಿಮ್ಮ ಹತ್ರ ಇಷ್ಟೊಂದು ಜನ ಪ್ರಾಜೆಕ್ಟ್ ವರ್ಕಿಗೆ ಬರ್ತಾರೆ, PhD ಥೀಸಿಸ್ಗೆ ಬರ್ತಾರೆ, ನೀವು ಅಷ್ಟೊಂದು ಮೆಟೀರಿಯಲ್ ನೋಡ್ತೀರಾ, ತುಂಬ ಹೊತ್ತು ಮಾನಿಟರ್ನ ನೋಡ್ತಿರ್ತೀರಾ.
ಹೌದು
ಇದರಿಂದ ಆರೋಗ್ಯದಲ್ಲಿ ಏನಾದರೂ ಏರುಪೇರು ಆಗುತ್ತಾ?
ಸರ್, ಇಲ್ಲಿವರೆಗೂ ಏನೂ ಆಗಿಲ್ಲ. <laughs> ನೋಡೋಣ ಮುಂದಿನ ದಿನದಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಬಟ್ ನಾನು ಇಲ್ಲಿವರೆಗೂ ಏನು ಸಮಸ್ಯೆ ಆಗಿಲ್ಲ. ಯಾಕಂದರೆ ನಾನು ಹೆಚ್ಚು ಕಡಿಮೆ 15-20 ವರ್ಷದಿಂದ ಇದೇ ಫೀಲ್ಡಲ್ಲಿ ಇರೋದ್ರಿಂದ ಮಾಡ್ತಾಯಿದ್ದೀನಿ ಕಂಟಿನ್ಯೂಸ್ ಆಗಿ. ಮೊದಲೆಲ್ಲ ಏನು ಅಂದರೆ, ಮೊದಲು ನಾನು ಕೆಲಸ ಮಾಡ್ತಿದ್ದಾಗ ಬೆಳಗ್ಗೆ ಒಂದು 9, 9:30 ಕೂತ್ಕೊಂಡ್ರೆ ರಾತ್ರಿ 9 ಗಂಟೆವರೆಗೂ ಎದ್ದೇಳ್ತಾನೆ ಇರಲಿಲ್ಲ. ಹಂಗೆ ಕೂತ್ಕೊಂಡು ಕೆಲಸ ಮಾಡಿದ್ದೀನಿ. ಆವಾಗಲಿಂದನೂ ಏನು ಸಮಸ್ಯೆ ಆಗಿಲ್ಲ. ಬಟ್ ಈಗ ಅಂದರೆ ಸ್ವಲ್ಪ ಸ್ವಲ್ಪ ಅದೇ ನೀವು ಹೇಳ್ತೀರಿ ಕೇಳಿದ್ರಲ್ಲ ಅಂತ ಹೇಳ್ತಾ ಇದ್ದೀನಿ, ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟು ಸರಿಯಾದ ಟೈಮ್ ಊಟ ಮಾಡೋಕ್ಕಾಗ್ತಿಲ್ಲ. ಅಂದರೆ ಕರೆಕ್ಟ್ ಟೈಮಿಗೆ ಮಧ್ಯಾಹ್ನ ಟೈಮ್ ಊಟ ಮಾಡೋಕ್ಕಾಗಲ್ಲ, ಸಂಜೆ ಆಗೋಯ್ತದೆ. ಆ ಥರ ಆಗಿ ಒಂದು 2-3 ವರ್ಷದಿಂದ ಸ್ವಲ್ಪ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಿದೆ ಸರ್. ಗ್ಯಾಸ್ಟ್ರಿಕ್ ಆದಾಗ ಏನು ಅಂದರೆ ಸ್ವಲ್ಪ ತಲೆನೋವು ಬರುತ್ತೆ ಅಷ್ಟೇ, ಅದಕ್ಕಿಂತ ಏನು ಜಾಸ್ತಿ ಏನು ಹೆಚ್ಚು ಕಡಿಮೆ ಆಗಲ್ಲ. ಬಟ್ ಊಟ ಮಾಡಿದ ತಕ್ಷಣ ಊಟ ಹೋಗುತ್ತೆ, ಏನು ತೊಂದರೆ ಇಲ್ಲ. ಬೇರೆ ಕಣ್ಣು ಸಮಸ್ಯೆ ಆ ಥರ ಏನೂ ಆಗಿಲ್ಲ ಸರ್,
ನೀವು ಊಟ ತೊಗೊಂಬಂದ್ಬಿಡ್ತೀರ ಮನೆಯಿಂದ?
ಚೆನ್ನಾಗಿದ್ದೀನಿ. ಮಧ್ಯಾಹ್ನ ಮನೆಯಿಂದ ಊಟ ತಂದ್ಬಿಡ್ತೀನಿ ಸರ್. ಕೆಲಸ ಇದ್ದಾಗ ಸ್ವಲ್ಪ ಒಂದು ಅರ್ಧ ಮುಕ್ಕಾಲು ಗಂಟೆ ಹೆಚ್ಚು ಕಡಿಮೆ ಆಗುತ್ತೆ. ಇಲ್ಲಾಂದರೆ ಒಂದು 2 ಗಂಟೆ ಹಂಗೆಲ್ಲ ಊಟ ಮಾಡ್ಕೊಬಿಡ್ತೀನಿ. ಕೆಲವು ಸರಿ ಮಾಡೋಕ್ಕೂ ಆಗಿಲ್ಲ, ವಾಪಸ್ ತಗೋಗಿದ್ದೀನಿ. ಅಂದರೆ ಸ್ವಲ್ಪ ಕೆಲಸಗಳು ವರ್ಕ್ ಜಾಸ್ತಿ ಇರ್ತದೆ. ಆಮೇಲೆ ಈ PhD ಅವರೆಲ್ಲ ಏನು ಅಂದರೆ ಲಾಸ್ಟ್ ಮೂಮೆಂಟಲ್ಲಿ ಬಂದ್ಬಿಡ್ತಾರೆ. ಈಗ ನಾಳೆ ಸಬ್ಮಿಷನ್ ಇದೆ ಅಂದರೆ ಇವತ್ತು ಬಂದ್ಬಿಡ್ತಾರೆ, ಇವತ್ತು ಬಂದ್ಬಿಟ್ಟು ಇವತ್ತು ಮುಗಿಲೇಬೇಕು. ಆ ಥರ ಕೆಲಸಗಳೇ ಹೆಕ್ಟಿಕ್ ಎಲ್ಲ ಇದ್ದಾಗ ಸ್ವಲ್ಪ ಎಲ್ಲ ಬುಟ್ಟಿ ಮಾಡಬೇಕಾಗುತ್ತೆ ಸರ್. ಮಾಡ್ತಿದ್ದೀನಿ ಆ ಥರ. ಅದೇನು
ಏನ್ ಎಕ್ಸಾಕ್ಟ್ಲಿ ಇರುತ್ತೆ work nature PhD submission?
Sir, PhD submission ಅಂದರೆ ಈಗ 5 ವರ್ಷ ಏನೋ ಅವರು ರಿಸರ್ಚ್ ಮಾಡಿರ್ತಾರೆ, ಆ ರಿಸರ್ಚ್ ಬಗ್ಗೆ ಅವರು ಏನು ಮಾಡಿದ್ದಾರೆ ಅದೆಲ್ಲ ಬರೆದಿರ್ತಾರೆ.
ಹ್ಮ್
ಈಗ ಮ್ಯಾಕ್ಸಿಮಮ್ ಏನು ಅಂದರೆ ಯಾರು ವರ್ಕ್ ಮಾಡ್ತಾರೆ ಅವ್ರಿಗೆ ಕಂಪ್ಯೂಟ್ರು ಅಷ್ಟಾಗಿ ನಾಲೆಡ್ಜ್ ಇರೋಲ್ಲ.
ಹ್ಮ್
ಟೈಪ್ ಅಂತೂ ಮಾಡಿರ್ತಾರೆ, ಮಾಡ್ಕೊಂಡು ತೊಗೊಬರ್ತಾರೆ.
ಹ್ಮ್
ಆ ಟೈಪ್ ಮಾಡಿರೋದು ಎಕ್ಸಾಕ್ಟು ಯೂನಿವರ್ಸಿಟಿ ಏನು ಗೈಡ್ಲೈನ್ ಕೊಟ್ಟಿರ್ತಾರೆ ಆ ಪ್ರಕಾರ ಅಲೈನ್ಮೆಂಟ್ ಎಲ್ಲ ಇರೋಲ್ಲ.
ಹ್ಮ್
ಮಾರ್ಜಿನ್ಸ್ ಆಗಲಿ, ಪೇಪರ್ ಸೈಜ್ ಆಗಲಿ, ಫಾಂಟ್ ಸೈಜು ಇದೆಲ್ಲ ಯೂನಿವರ್ಸಿಟಿಯಿಂದ ಗೈಡ್ಲೈನ್ ಇದೆ.
ಓಕೆ.
ಆ ಗೈಡ್ಲೈನ್ ಪ್ರಕಾರ ಅವ್ರು ಮಾಡಿರಲ್ಲ. ಅವ್ರು ಏನು ಸಿಸ್ಟಮಲ್ಲಿ ಏನು ಕಾಣುತ್ತೆ ಅದ್ರ ಪ್ರಕಾರ ಮಾಡ್ಕೊ ಬಂದಿರ್ತಾರೆ. ಸೊ ಅದನ್ನು ನಾವು ಆ ಗೈಡ್ಲೈನ್ ಪ್ರಕಾರ ಪೇಜ್ ಸೆಟಪ್ ಮಾಡಿ, paper size, margins, font size complete ಎಲ್ಲ ನಾವು ಪೇಜ್ ಸೆಟಪ್ ಮಾಡಿಕೊಂಡು ಅದನ್ನು ಪ್ರಿಂಟ್ ಮಾಡಿ ಅದನ್ನು ಎಕ್ಸಾಕ್ಟು ಯೂನಿವರ್ಸಿಟಿ ಏನು ಗೈಡ್ಲೈನ್ ಕೇಳ್ತಾರೆ ಅದ್ರ ಪ್ರಕಾರ ಮಾಡಿಕೊಡೋದು ಸರ್, ಅಷ್ಟೇ ವರ್ಕ್.
ಸೊ ನೀವು ಅದೇ ಮೇಜರ್ ನಿಮ್ದು
ಹೌದು ಸರ್, ಅದೇ ಮೇಜರ್ ವರ್ಕಲ್ಲಿ. ಆಮೇಲೆ ಮಾಮೂಲಿ ಸರ್ ಈ ಇದೆಲ್ಲ ಬರ್ತಾವಲ್ಲ, ಕಂಪ್ಲೇಂಟು ಲೆಟ್ರುಗಳು, ಅದು ಇದು ಎಲ್ಲ ಟೈಪಿಂಗ್ ಮಾಡ್ಸೋಕ್ಕೆ ರಿಕ್ವೆಷನ್ ಲೆಟ್ರುಗಳು ಆ ಥರದವು ಬರ್ತಾ ಇರ್ತವೆ, ಆ ಥರದವು ಮಾಡ್ತಾ ಇರ್ತೀವಿ. Major PhD thesis sir.
ಹೆಂಗೆ ನಿಮ್ಗೆ ಅವ್ರಿಗೆ ನಿಮ್ಮ ರೆಫರಲ್ ಮಾರ್ಕೆಟೇ ಜಾಸ್ತಿ ಅಂದ್ರೆ ಒಬ್ರು ಇನ್ನೊಬ್ರು ರೆಫರ್ ಮಾಡ್ತಾರೆ ಈ ಥರ ಪುಟ್ಟು ಇದಾರೆ ಅಲ್ಲಿ ಹೋಗಿ ಅಂತ?
ಹೌದು ಸರ್, ಹೌದು. ಇಲ್ಲ ಸರ್, ನಾವು ಬೈಂಡ್ ಮಾಡ್ತೀವಲ್ಲ, ಬೈಂಡು ಲಾಸ್ಟ್ ಪೇಜಲ್ಲಿ ನಮ್ದು ಅಂಗಡಿ ಸೀಲ್ ಹಾಕಿರ್ತೀವಿ. ನಾವು ವರ್ಕ್ ಮಾಡಿದ್ದೀವಿ ಅಂತ ಸೀಲ್, ಅಡ್ರೆಸ್ ಎಲ್ಲ, ಫೋನ್ ನಂಬರೆಲ್ಲ ಇರುತ್ತಲ್ಲ, ಕೆಲವರು ಅದನ್ನು ನೋಡ್ಕೊಂಡು ಬರ್ತಾರೆ. ಇನ್ನು ಕೆಲವರು ಅವರು ಮಾಡ್ಸಿರ್ತಾರಲ್ಲ, ಅವರು ರೆಫರ್ ಮಾಡಿ ಇಲ್ಲ ಈ ಥರ ಈ ಕಡೆ ಈ ಕಡೆ ಹೋಗು ಚೆನ್ನಾಗಿ ಮಾಡಿಕೊಡ್ತಾರೆ ಅಂತ ಹೇಳ್ಬಿಟ್ಟು ಕಳಿಸಿರ್ತಾರೆ ಸರ್.
ಯಾಕಂದ್ರೆ ನೀವು ಶುರು ಮಾಡಿ ಒಂದು ವರ್ಷ ಆಗಿದೆ ಅಲ್ವಾ?
ಹೌದು, ಒಂದು ವರ್ಷ ಆಯಿತು.
ಸೊ ಹಂಗಾಗಿ
ಬಟ್ ನಾನು ಈ ಫೀಲ್ಡಲ್ಲಿ ವರ್ಕ್ ಮಾಡಿರೋದು 15 ವರ್ಷ ಎಕ್ಸ್ಪೀರಿಯನ್ಸ್ ಇಲ್ಲ ಸರ್. ಸೊ 15 ವರ್ಷದಿಂದ ನಾನು ಯಾರ್ಯಾರಿಗೆ ಥೀಸಿಸ್ ಮಾಡಿದ್ದೀನಿ, ಅವ್ರ ಸ್ಟೂಡೆಂಟ್ಗಳು ಈಗ ಕೆಲವರೆಲ್ಲ ಅವರೇ ಗೈಡ್ ಆಗಿದ್ದಾರೆ. ನಾನು ಯಾರಿಗೆ ಥೀಸಿಸ್ ಮಾಡಿದ್ದೆ ಅವರೇ ಗೈಡ್ ಆಗಿದ್ದಾರೆ. ಸೊ ಆವಾಗ ಏನಾಗುತ್ತೆ ಅಂದರೆ ಆ ಗೈಡು ಅವ್ರ ಅಂಡರಲ್ಲಿ ಯಾರ್ಯಾರು ಥೀಸಿಸ್ ಮಾಡ್ತಾರೆ ಅವರೆಲ್ಲರೂ ನಮಗೆ ಕಳಿಸ್ಕೊಡ್ತಾರೆ, ಇಲ್ಲಿಗೆ ಹೋಗು ಚೆನ್ನಾಗಿ ಮಾಡಿಕೊಡ್ತಾರೆ ಅಂತ. ಹಂಗಾಗಿ ಕಳಿಸ್ಕೊಡ್ತಾರೆ ಸರ್. ಈಗ ಮೈಸೂರು ಯೂನಿವರ್ಸಿಟಿಯಿಂದನೂ ಸುಮಾರು ಜನ ಗೈಡ್ಸ್ಗಳಿದ್ದಾರೆ, ಅವರು ಕಳಿಸ್ಕೊಡ್ತಾರೆ. KSO ಇಂದನೂ ಇದ್ದಾರೆ, ಅವರು ಕಳಿಸ್ಕೊಡ್ತಾರೆ. ಮತ್ತು ಈ ಬೇರೆ ಕಡೆ ಎಲ್ಲ ಕೆಲಸ ಮಾಡಿರ್ತಾರಲ್ಲ ಸರ್, ಅವ್ರವ್ರ ಫ್ರೆಂಡ್ಸ್ಗೆಲ್ಲ ಹೇಳೋದು, ಈ ಥರ ಇಲ್ಲಿ ಹೊಟ್ಟೋಗ್ಬಿಡಿ ರೇಟು ಕಡಿಮೆ ಇರುತ್ತೆ ಮತ್ತು ಕೆಲಸನೂ ನೀಟಾಗಿ ಮಾಡಿಕೊಡ್ತಾರೆ, ಆ ಥರ ಹೇಳಿದಾಗ ಒಬ್ಬರಿಂದ ಒಬ್ರಿಗೆ ಬರ್ತಾರೆ ಸರ್, ಏನು ತೊಂದರೆ ಇಲ್ಲ. ಈಗ ಅರೌಂಡು ದಿನಕ್ಕೆ ಒಂದು 2ರಿಂದ 3 ಥೀಸಿಸ್ ಮಾಡ್ತಾನೆ ಇದ್ದೀನಿ ಸರ್, ಮಾಡ್ತಾಯಿದ್ದೀನಿ, ಏನು ತೊಂದರೆ ಇಲ್ಲ. ಅದೇ ಬರುತ್ತೆ ಸರ್, ಏನು ತೊಂದರೆ ಇಲ್ಲ.
ಸರ್, ಈಗ ಇಷ್ಟೊಂದು ಪ್ರಾಜೆಕ್ಟ್ಗಳು ಥೀಸಿಸ್ಗಳೆಲ್ಲ ನೋಡಿದಿರಲ್ಲ,
ಹಾಂ ಸರ್,
ಓದಕ್ಕೆ ನಿಮಗೆ ಟೈಮ್ ಇರಲ್ಲ, 100% ಟೈಮ್ ಇರಲ್ಲ, ಅಷ್ಟೊಂದು ಕೆಲಸ ಇರುತ್ತೆ.
ಹೌದು ಸರ್.
ಮಧ್ಯ ಮಧ್ಯದಲ್ಲಿ ಎಲ್ಲಾದ್ರೂ ಸ್ವಲ್ಪ ಓದಿ ಅದ್ರ ಬಗ್ಗೆ ಏನಾದ್ರು ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತೀರಾ?
ಇಲ್ಲ ಸರ್, ನೀವು ಹೇಳ್ದಂಗೆ ಅಷ್ಟೊಂದು ಟೈಮ್ ಸಿಗಲ್ಲ. ಅದನ್ನು ಥೀಸಿಸ್ನ ನಾನು ಕಾಪಿ ಮಾಡ್ಕೊಂಡೋಗಿ ಅಥವಾ ಒಂದು ಪ್ರಿಂಟ್ ತೊಗೊಂಡೋಗಿ ಮನೆ ಕೂತ್ಕೊಂಡು ಓದ್ತೀನಿ ಅಂದರೂ ಆಗಲ್ಲ. ಯಾಕಂದರೆ ನಾನು ಬೆಳಿಗ್ಗೆ 9 ಗಂಟೆಗೆ ಬಂದ್ರೇ ರಾತ್ರಿ 9:30 10 ಗಂಟೆ ಆಗೋಗುತ್ತೆ ಇಲ್ಲೇ ಅಂಗಡೀಲಿ. ಸೊ ಇಲ್ಲಿಂದ ಮುಗಿಸ್ಕೊಂಡೋಗಿ ನಾವು ಊಟ ಗೀಟ ಮಾಡಿ ಮಕ್ಕಳು ಮನೆಯವ್ರ ಹತ್ರ ಸ್ವಲ್ಪ ಮಾತುಕತೆ ಆಡಿ ಮಲ್ಕೊಳ್ಳೋದೇ 12 ಗಂಟೆ ಆಗೋಗುತ್ತೆ ಹೆಂಗಾದರೂ. ಪುನಃ ಬೆಳಗ್ಗೆ ಎದ್ದೇಳ್ತೀವ, ಬೆಳಗ್ಗೆ ಎದ್ದರೆ ಮಕ್ಕಳು ಸ್ಕೂಲಿಗೆ ರೆಡಿ ಮಾಡಬೇಕು, ನಮ್ಮ ಮನೆಯವರು ಅಡುಗೆ ಮಕ್ಳಿಗೆ ಅಡುಗೆ ರೆಡಿ ಮಾಡೋದ್ರಲ್ಲಿ ಬ್ಯುಸಿ ಇರ್ತಾರೆ. ಇನ್ನೂ ಚಿಕ್ಕ ಚಿಕ್ಕ ಮಕ್ಕಳಾಗಿರೋದ್ರಿಂದ ನಾವೇ ರೆಡಿ ಮಾಡಿ ಸ್ಕೂಲಿಗೆ ಡ್ರಾಪ್ ಮಾಡಿ ಅಂಗಡಿಗೆ ಬರಬೇಕು. ಹಂಗಾಗಿ ಓದೋಕ್ಕೆಲ್ಲ ಇಲ್ಲ ಸರ್, ಆಸಕ್ತಿ ಇಲ್ಲ. ಓದೋ ವಯಸ್ಸಲ್ಲಿ ಓದ್ತಾ ಇದ್ದೆ, ಬಟ್ ಆವಾಗ ಓದಬೇಕಾಗಿತ್ತು ಅಂತ ಅನಿಸುತ್ತೆ. ಹಂಗಾಗಿ ಓದೋ ವಯಸ್ಸಲ್ಲಿ ಓದಬೇಕು ಅಂತ ಅನಿಸುತ್ತೆ ಸರ್. ಎಲ್ಲರೂ ಅಂತಲ್ಲ ಸರ್, ವರ್ಕ್ ಮಾಡಿರ್ತಾರೆ.
ಅದೇ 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 ಅದೇ
ಕೆಲವ್ರು ಏನು ಅಂದರೆ ಕನ್ನಡ ಮೀಡಿಯಮಲ್ಲಿ ಮಾಡಿರ್ತಾರೆ, ಅವರು ಇಂಗ್ಲೀಷಲ್ಲಿ ಮಾಡ್ಕೊಂಬಂದಿರ್ತಾರೆ. ಬಟ್ ಅವ್ರಿಗೆ ಓದಿದ್ರೆ ಒಂದು ಸೆಂಟೆನ್ಸ್ ಫಾರ್ಮೇಷನ್ ಬರೋಲ್ಲ. ಕೇಳಿದ್ರೆ ಸರ್ ನಾವು ಕನ್ನಡ ಮೀಡಿಯಮ್ ಓದಿರೋದು ಏನು ಮಾಡೋದು?
ಅದೇ ನೀವು ಕುತ್ಕೊಂಡು ರಿಪೇರಿ ಮಾಡಬೇಕು.
ನಾವೇನು ಮಾಡಲ್ಲ, ನಮಗೂ ಯಾಕಂದ್ರೆ ನಾವು ಕನ್ನಡ ಮೀಡಿಯಮ್ ಓದಿರೋ ನಮಗೂ ಏನು ಗೊತ್ತಾಗಲ್ಲ.
ಹಾಂ, ಕರೆಕ್ಟ್ ಕರೆಕ್ಟ್.
ನಾವೇನು ಅಂದರೆ ಅಲೈನ್ಮೆಂಟ್ ಮಾಡ್ತೀವಿ, ಪ್ರಿಂಟ್ ಮಾಡ್ತೀವಿ ಅಷ್ಟೇ.
ಬಟ್ ನಿಮ್ಗೆ ಅಟ್ಲೀಸ್ಟ್ ಗೊತ್ತಾಗುತ್ತೆ ಏನು.
ಬಟ್ ಒಳಗಡೆ ಇರೋ ಕಂಟೆಂಟ್ ನಮಗೂ ಏನು ಅರ್ಥ ಆಗಲ್ಲ ಸರ್.
ನಾನು ಆ ಥರ ಬಂದಿರಲಿಲ್ಲ ಸ್ವಾಮಿ.
ಇಲ್ಲ ಇಲ್ಲ, ನಿಮ್ಗೆ ಹೇಳಿಲ್ಲ ಸರ್. ಕೆಲವರು ಗುರುಗಳ ನಮಸ್ತೆ,
ಏನ್ ಮಾಡ್ತಾ ಇದೀಯ? ಮಳೆ ಬರ್ತೈತೆ.
ಹೊರಟೆ ಆಯಿತು, ಹೊರಟೆ. ಹ್ಞೂ ಹೊರಟೆ, 2 ನಿಮಿಷ ಆಯಿತು.
ನಾನು ಇರ್ಲಿಲ್ಲ ಅನ್ಬಿಡ್ತೀನಿ.
<laughs> ಓ, ಇಂಟರ್ವ್ಯೂ ಅವ್ರು ನೀವೇ ಅಲ್ವಾ?
ಇಲ್ಲಿ ನೋಡಿ ಕಾಯ್ತಾ ಇದ್ದಾರೆ, ತಗೊಳಕ್ ಹೇಳಿ ತೋರಿಸ್ಬಿಡ್ತೀನಿ ಅಂತ.
ನನ್ನ ಹಾಂ, ಹೋಗಿ ಬನ್ನಿ ಸರ್. ನಾನು ಕೇಳಿದ್ರೆ ಹೇಳ್ತೀನಿ, ನನ್ನ ಎದುರುಗಡೆ ಹಿಂಗೆ ಅನುಭವ ಆಗಿದೆ ಸರ್ ಅಂತ. ಯಾರು ಬಂದು ಕೇಳ್ತಾರೆ?
ಮಕ್ಕಳು ಎಷ್ಟನೇ ಕ್ಲಾಸು?
ಸರ್, ಮಕ್ಕಳು ಇಬ್ಬರಿದ್ದಾರೆ. ಒಬ್ಬ ದೊಡ್ಡ ಮಗ ಈಗ 6th complete ಆಗಿ 7th ಸ್ಟ್ಯಾಂಡರ್ಡ್ಗೆ ಹೋಗ್ತಾ ಇದ್ದಾನೆ. ಎರಡನೇ ಚಿಕ್ಕ ಮಗ ಎರಡನೇವನು 4th standard, ಈಗ ಎಕ್ಸಾಮ್ ಆಗಿದೆ ಸರ್, ಇನ್ನೂ ರಿಸಲ್ಟ್ ಬಂದಿಲ್ಲ. ಮೊದಲನೇವನು ಕೇಂದ್ರೀಯ ವಿದ್ಯಾಲಯ ಓದ್ತಾ ಇದ್ದಾನೆ.
ಓ ನೈಸ್.
ಅದು ಅವಾಗೆಲ್ಲ ಇದಿತ್ತಲ್ಲ ಸರ್, ಅದು MP Kota ಅಂತ ಇತ್ತು ನೋಡಿ. ಅವಾಗ ನಮ್ಮ MP Pratap Simha ಅವರು, ಅವ್ರನ್ನ ನೆನೆಸ್ಕೋಬೇಕು ನಾವು. ಅವರು ಹೋಗಿ ಕೇಳಿದ ತಕ್ಷಣ ನಮ್ಮ ಇವರು MLC Vishwanath sir ಇದ್ದಾರೆ ನೋಡಿ, ಅವ್ರ ಕಡೆಯಿಂದ ಅವ್ರಿಗೆ ಹೇಳ್ಸಿ ಅವ್ರ ಕಡೆಯಿಂದ ಒಂದು ಸೀಟ್ ಕೊಟ್ಟರು ನಮಗೆ KV ಕೇಂದ್ರೀಯ ವಿದ್ಯಾಲಯದಲ್ಲಿ. ಹಂಗಾಗಿ ನಾವು ಆ ಸ್ಕೂಲಲ್ಲೆಲ್ಲ ಎಲ್ಲಿ ಸೀಟ್ ತಗೊಳಕಾಗತ್ತೆ ಸರ್. ಈಗ 2 ವರ್ಷದಿಂದ ಮೋದಿ ಅವರು ಅದನ್ನು ಕ್ಯಾನ್ಸಲ್ ಮಾಡಿಬಿಟ್ರು. ಒಬ್ಬ MPಗೆ 10 ಸೀಟನ್ನು ಕೋಟ ಕೊಡ್ತಾಯಿದ್ರು. ನಮ್ಮಂಥವ್ರಿಗೆಲ್ಲ ಹೆಲ್ಪ್ ಆಗೋದು. ಯಾಕಂದರೆ ನಾವು ಈಗ ಕರ್ನಾಟಕದಲ್ಲಿ ಅದೇನೋ RTE ಅಂತ ಮಾಡಿದ್ದಾರೆ ಸರ್, RTE ಅಂತ ಮಾಡಿದ್ದಾರೆ.
ಹ್ಞೂ,
ಅದರಲ್ಲಿ ಅಪ್ಲಿಕೇಶನ್ ಹಾಕಿದ್ರೆ ಅದೇನು ಅವ್ರದ್ದು ರೂಲ್ಸ್ಗಳೇ ಬೇರೆ. ನಮ್ಮದು ಯಾವ ಮನೆ ಇದೆ, ಮನೆ ರಿಸ್ಟ್ರಿಕ್ಷನಲ್ಲಿ ಯಾವ್ದು ಗೌರ್ಮೆಂಟ್ ಸ್ಕೂಲ್ ಇದೆ ಅದಕ್ಕೆ ಮಾತ್ರ ಫಸ್ಟ್ ಪ್ರಿಫರೆನ್ಸ್ ಅಂತೆ. ಗೌರ್ಮೆಂಟ್ ಸ್ಕೂಲ್ ಇಲ್ಲ ಅಂದಾಗ ಪ್ರೈವೇಟಿಗೆ ಕೊಡ್ತಾರಂತೆ. ಸೊ ಗೌರ್ಮೆಂಟ್ ಸ್ಕೂಲ್ಗೆ ನಾವು RTE application ಯಾಕೆ ಹಾಕ್ಬೇಕು ಸರ್?
ಡೈರೆಕ್ಟಾಗಿ ಹೋಗೋದು.
ಡೈರೆಕ್ಟಾಗಿ ಹೋದರೆ ಅಡ್ಮಿಷನ್ ಕೊಡ್ತಾರೆ. ಈ ಹೆಂಗೋ ಈಗ ಒಬ್ಬ ಮಗ, ದೊಡ್ಡ ಮಗನಿಗೆ KV seat ಆಗಿರೋದ್ರಿಂದ ಫ್ರೀ ಸೀಟು, ಅವನದೇ ನನಗೆ ಜಾಸ್ತಿ ಬರ್ಡನ್ ಆಗ್ತಾಯಿಲ್ಲ. ಎರಡನೇ ಮಗ ಇದರಲ್ಲಿ ಓದ್ತಾ ಇದ್ದಾನೆ, ಗೀತಾ ಸಿದ್ಧಾರ್ಥ ಲೇಔಟ್ ಗೀತಾ ಸ್ಕೂಲಲ್ಲಿ. ಅವನದು ಸ್ವಲ್ಪ ಫೀಸು ಸ್ವಲ್ಪ ಈಗಿನ ಗೊತ್ತಲ್ಲ ನಿಮಗೆ, ಈಗಿನ ಸ್ಕೂಲಲ್ಲಿ ಫೀಸ್ಗಳು ಹೆಂಗೆ ಏನು ಅಂತ. ಸ್ಕೂಲು ಫೀಸು, ಬಟ್ಟೆಗಳು, ಯೂನಿಫಾರ್ಮು ಮತ್ತು ಬುಕ್ಕು ಎಲ್ಲ ಸ್ವಲ್ಪ ಹೊರೆನೇ ಸರ್. ಏನು ಮಾಡೋದು, ಮಾಡ್ಕೊ ಹೋಗ್ಬೇಕು. ನಮಗೇನು ಅಂತಂದರೆ ಹೇಳ್ಬೋದು ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ಸೋಕ್ಕಾಗಲ್ವ ಅಂತ. ನಾವು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ದೀವಿ, ನಮ್ಮ ಮಕ್ಕಳು ನಮ್ಮಂಗೆ ಆಗ್ಬಾರ್ದಲ್ಲಪ್ಪ ಅನ್ನೋದೊಂದು ಸಣ್ಣ ಆಸೆ ಅಷ್ಟೇ. ಅಟ್ಲೀಸ್ಟ್ ಏನೂ ಆಗಲಿಲ್ಲ ಅಂದ್ರೂ ಏನೋ ಓದ್ಕೊಂಡು ಒಂದು ವಿದ್ಯೆನಾದ್ರು ಕಲ್ತ್ಕೊಳ್ಳಿ ಅನ್ನೋ ಆಸೆಯಿಂದ ಸ್ವಲ್ಪ ಕಷ್ಟ ಆದ್ರೂ ಪರವಾಗಿಲ್ಲ ಪ್ರೈವೇಟ್ ಸ್ಕೂಲಲ್ಲೇ ಓದ್ಸವ, ಅದರಲ್ಲಿ ಇಂಗ್ಲೀಷ್ ಮೀಡಿಯಲ್ಲೇ ಓದ್ಸವ ಅಂತ ಆಸೆ. ಹಂಗಾಗಿ ಏನೋ ಸೇರಿಸಿದ್ದೀವಿ ಸರ್, ನೋಡೋಣ. ನಮ್ಮ ಥರ ಆಗಬಾರ್ದು ನಮ್ಮ ಮಕ್ಕಳು ಅನ್ನೋದೊಂದು ಆಸೆಯಿಂದ ಗೌರ್ಮೆಂಟ್ ಸ್ಕೂಲ್ ಬೇಡ ಅಂತ.
ಸರ್, ಈಗ ಎಷ್ಟೊಂದು ಜನಕ್ಕೆ ಅವ್ರದ್ದೇ ವ್ಯಾಪಾರ ಸ್ಟಾರ್ಟ್ ಮಾಡಬೇಕು ಅಂತ ಆಸೆ ಇರುತ್ತೆ, ಆಗಲ್ಲ. ನೀವು ಅಂಥವ್ರನ್ನೆಲ್ಲ ನೋಡಿದಾಗ ನೀವು ಸಾಧಕರಲ್ವಾ? ನಿಮ್ಮನ್ನು ಯಾಕೆ ನೀವು ಕಡಿಮೆ ಅಂತ ಅನ್ಕೋಬೇಕು?
ಇದನ್ನೇ ಸಾಧನೆ ಅಂತ ಅಂದ್ಕೊಳ್ಳೋದು ನನಗೇನೋ, ಯಾಕಂದರೆ ನೀವು ಹೇಳಿದ್ರಿ ಈಗ ಸೇವಿಂಗ್ಸ್ಗೆ ಏನು ಮಾಡ್ಕೊಂಡಿದ್ದೀರಿ, ಈಗ ESI PF hospital ಇದರಲ್ಲಿ ಇರ್ತದೆ ಅಂತ, ಅದು ಇದರಲ್ಲಾದರೆ ಕೆಲ್ಸಕ್ಕೆ ಹೋದರೆ ಈಗ ನೀವು ಓನಾಗಿ ಮಾಡ್ತಿರಲ್ಲ, ಸೇವಿಂಗ್ ಏನು ಮಾಡ್ತೀವಿ ಅಂತ. ಈಗ ನೀವು ಹೇಳಿದಾಗ ನನಗೂ ಅನ್ನಿಸ್ತು, ಸೇವಿಂಗ್ಸ್ ಅಂತ ಏನಾದ್ರು ಮಾಡಬೇಕಲ್ವಾ, ಏನು ಮಾಡ್ತಾಯಿದ್ದೀವಿ ಈಗ? ಹಂಗೆ ಯೋಚನೆ ಮಾಡೋಕೆ ನಾನು ತಿಂಗಳಿಗೆ 2,000ನೂ ಸೇವಿಂಗ್ ಮಾಡೋಕ್ಕಾಯ್ತಲ್ಲ. ಈಗ ಬರೋದೆಲ್ಲ ಸಂಪಾದನೆ ಮಾಡ್ತೀವಿ ಜೀವನ ಮಾಡೋಕ್ಕೆ, ಮತ್ತು ಹುಷಾರಿಲ್ವಾ ಅದಕ್ಕೆ, ಸ್ಕೂಲ್ಗೆ, ಮಕ್ಕಳಿಗೆ, ಬರೀ ಇದಕ್ಕೆ ಖರ್ಚಾಗೋಯ್ತೈತೆ. ಇನ್ನೇನು ಸೇವಿಂಗ್ ಮಾಡೋಕ್ಕಾಯ್ತದೆ ಸರ್ ನಾವು, ಅಲ್ವಾ? ಸೇವಿಂಗ್ಸು ಮಾಡೋಕ್ಕಾಯ್ತಲ್ಲ. ಸಾಧನೆ ಅಂತ ಏನು ಅಂದರೆ ಕೆಲಸ ಮಾಡ್ತಾಯಿದ್ವಿ, ನಮ್ಮ ಜೀವನಕ್ಕೆ ಏನು ತೊಂದರೆ ಆಗಿಲ್ಲ. ತಿಂಗಳಿಗೆ ಒಂದಿಷ್ಟು ಅಮೌಂಟು ನಾವು ಅಥವಾ ಇನ್ನೂ 10 ವರ್ಷ ಕೆಲಸ ಮಾಡ್ತೀವೋ 15 ವರ್ಷ ಮಾಡ್ತೀವೋ ಅದಾದಮೇಲೆ ನಮ್ಮ ಕೈಲಿ ಮಾಡೋಕ್ಕಾಗಲ್ಲ. ನಾವು ಬೇರೆ ಯಾರಿಗೂ ಹೊರೆ ಆಗಿರಬಾರ್ದು, ನಮ್ಮದು ಅಂತ ಒಂಚೂರು ಸೇವ್ ಮಾಡಿ ಇಟ್ಕೋಬೇಕು. ಆ ಥರ ಮಾಡ್ಕೊಂಡು ಇನ್ನು ಯಾರ ಮುಂದೆ ನಾವು ಕೈ ಚಾಚಲ್ಲಪ್ಪ ಅಂತ ಮಾಡ್ತೀವಿ ನೋಡಿ, ಅದು ಸಾಧನೆ ಅನ್ಕೋಬೋದು ಸರ್. ಈಗ ನಾವು ದುಡಿತಾ ಇದ್ದೀವಿ, ದುಡಿದ್ರೆ ದಿನ ಊಟ ಮಾಡೋಕ್ಕಾಗತ್ತೆ, ಪುನಃ ಸಣ್ಣ ಪುಟ್ಟ ಹುಷಾರು ತಪ್ಪಿತು ಅಂದರೆ ಮೇಂಟೈನ್ ಮಾಡ್ಕೋಬೋದು. ದೊಡ್ಡ ಮಟ್ಟಕ್ಕೆ ಏನಾದ್ರು ಆಗೋಯ್ತು ಅಂದರೆ ಸಾಲ ಮಾಡಬೇಕು. ಇದನ್ನು ಈ ಥರ ಜೀವನ ಮಾಡೋದು ಸಾಧನೆ ಅಂತ ನನಗೇನು ಅನ್ಸಲ್ಲ ಸರ್. ಇನ್ನೂ ದುಡಿಮೆ ಮಾಡಬೇಕು, ಸಂಪಾದನೆ ಮಾಡಬೇಕು, ಇನ್ನೊಬ್ರ ಮುಂದೆ ಕೈ ಚಾಚಬಾರ್ದು, ನಮಗೆ ನಾವು ಸ್ಟಿಫ್ ಆಗಿರ್ಬೇಕು. ಅದು ಒಂದು ಲೆವೆಲ್ಗೆ ಹೋದ್ಮೇಲೆ ಬೇಕಾದ್ರೆ ಸಾಧನೆ ಅಂತ ಅನ್ಕೋಬೋದು. ಇದೆಲ್ಲ ಏನು ಸಾಧನೆ ಅಲ್ಲ ಸರ್, ಇನ್ನೂ ಮಾಡಬೇಕು, ಮಾಡೋದು ತುಂಬ ಇದೆ.
ಮಕ್ಕಳಿಗೆ ಹೇಳ್ಕೊಡ್ತೀರಾ ನೀವು ಮನೇಲಿ ಪಾಠ ಎಲ್ಲ?
ಇಲ್ಲ, ನಮ್ಮ ಮನೆಯವ್ರು ಇದ್ದಾರೆ ಸರ್. ಅದೇ ಸರ್, ನಾನು ಹೇಳಲಿಲ್ವ, ನಾನು ಅಂಗಡಿ ಮುಗಿಸ್ಕೊಂಡು ಹೋಗೋದೇ 10 ಗಂಟೆ ಆಗುತ್ತೆ. 10 ಊಟ ಮಾಡ್ಕೊಂಡು ಸ್ವಲ್ಪ ಮಾತುಕತೆ ಆಡ್ಕೊಂಡು ಮಲ್ಕೊಳ್ಳೋದೇ 12 ಗಂಟೆ ಆಗುತ್ತೆ. ಹಾಗಾಗಿ ಎಜುಕೇಷನ್ ಬಗ್ಗೆ ನಾನೇನು ಮಕ್ಕಳಿಗೆ ಅಷ್ಟು ರಜಾ ಇದ್ದಾಗ ಸ್ವಲ್ಪ ಹೇಳ್ಕೊಡ್ತೀನಿ. ಬಟ್ ನಮ್ಮ ಮನೆಯವಳಿದ್ದಾರೆ, ನಮ್ಮ ವೈಫು, ಅವರು ಇಬ್ಬರು ಮಕ್ಕಳನ್ನು ಎಜುಕೇಷನ್ ಬಗ್ಗೆ ಕೇರ್ ತಗೋತಾರೆ, ಏನು ತೊಂದರೆ ಇಲ್ಲ.
ಇಲ್ಲಿ ಅಂಗಡಿ ಪ್ರತಿದಿನ ಓಪನ್ ಇರುತ್ತೆ ಸಂಡೇ ಬಿಟ್ಟು?
ಹಾಂ ಸರ್, ಸಂಡೇ ಹಾಫ್ ಡೇ ಇರ್ತೀವಿ ಸರ್. 2:30 3 ಗಂಟೆವರೆಗೂ ಇರ್ತೀವಿ, 2 ಗಂಟೆಗೆ ಕ್ಲೋಸ್ ಮಾಡಿಬಿಡ್ತೀವಿ.
ಓಕೆ.
ಯಾವ ರಜಾ ಏನು ಮಾಡಲ್ಲ, ಯಾವ್ದಾದ್ರು ಕರ್ನಾಟಕ ಬಂದು ಆ ಥರ ಈ ಥರ ಮಾಡಿದಾಗ ಮಾತ್ರ ರಜಾ ಬರ್ತೀವಿ ಅಷ್ಟೇ. ಬಾಕಿ ದಿನ ಏನು ರಜಾ ಮಾಡಲ್ಲ ಸರ್, ಯಾವೆಲ್ಲ ಓಪನ್ ಇರ್ತದೆ. ನಮ್ದೇನಾದ್ರು ಪರ್ಸ್ನಲ್ ಕೆಲಸ ಕಾರ್ಯಗಳಿದ್ದಾಗ ಕ್ಲೋಸ್ ಮಾಡ್ಕೊಂಡಿರ್ತೀವಿ ಅಷ್ಟೇ. ಇನ್ನು 99% ಎಲ್ಲ ದಿನ ಓಪನ್ ಇರ್ತದೆ ಸರ್.
ಸರ್, ಇಲ್ಲಿ ಬರೋ ಕಸ್ಟಮರ್ಸ್ಗೆ ನಿಮ್ದು ಏನಾದರೂ ಸಂದೇಶ ಇದ್ದರೆ ತಿಳಿಸಿ.
ಸರ್, ಸಂದೇಶ ಏನು ಅಂದರೆ, ಥೀಸಿಸ್ ಮಾಡೋರೇ ಆಗಲಿ, ಪ್ರಾಜೆಕ್ಟ್ ರಿಪೋರ್ಟ್ಸ್ ಮಾಡೋರೇ ಆಗಲಿ, ಬನ್ನಿ, ನಿಮಗೆ ಕೆಲಸ ನೀಟಾಗಿ ಮಾಡಿಕೊಡ್ತೀವಿ. ಮೈಸೂರಲ್ಲಿ ಬೇರೆ ಕಡೆ ಹೋಲಿಸ್ರೆ ಇಲ್ಲಿ ರೇಟು ಕಡಿಮೆ ಇರುತ್ತೆ, ಕೆಲಸನೂ ನೀಟಾಗಿ ಆಗುತ್ತೆ, ಬನ್ನಿ ಅಂತ ಹೇಳ್ಕೊತೀನಿ. ಮತ್ತು ಕೆಲವರೆಲ್ಲ ಏನು ಅಂದರೆ ಬರ್ತಾರೆ ಈಗಿನ ಸ್ಟೂಡೆಂಟ್ಸು, ಈ MA M.Com ಈ ಥರದವರೆಲ್ಲ ಬರ್ತಾರಲ್ಲ ಸರ್, ಅವರೆಲ್ಲ ಬಂದರೆ ಹಳೆ ಸ್ಟೂಡೆಂಟ್ಸ್ ಯಾರ್ದಾದ್ರು ರಿಪೋರ್ಟ್ ಇದ್ದರೆ ಕೊಟ್ಬಿಡಿ ಆ ಥರ ಎಲ್ಲ ಕೇಳ್ತಾರೆ. ಆ ಥರ ಎಲ್ಲ ಮಾಡಲ್ಲ ಇಲ್ಲಿ. ನಮ್ಮದು ಏನಂದರೆ ಏನೇ ವರ್ಕ್ ಮಾಡಿದ್ರು ಅವ್ರದ್ದು ಸೇವ್ ಮಾಡಿರ್ತೀವಿ. ಅವರು ಕಸ್ಟಮರ್ ಬರ್ತಾರಲ್ಲ, ಅವ್ರು ಕೇಳ್ತೀವಿ ಸೇವ್ ಮಾಡೋದ ಅಂತ, ನಿಮ್ಮ ಮೆಟೀರಿಯಲ್ ಎಲ್ಲ ಅಂತ. ಸೇವ್ ಮಾಡಿ ಸರ್ ಅಂದರೆ ಸೇವ್ ಮಾಡ್ತೀವಿ, ಇಲ್ಲ ಅವ್ರಿಗೆ ಮೇಲ್ ಮಾಡ್ಬಿಟ್ಟು ಎಲ್ಲ ಡಿಲೀಟ್ ಮಾಡ್ಬಿಡ್ತೀವಿ. ಆ ಥರ ಕಾನ್ಫಿಡೆನ್ಷಿಯಲ್ ಮೇಂಟೈನ್ ಮಾಡ್ತೀವಿ ಸರ್. ಇಲ್ಲೆಲ್ಲ ಏನು ಆ ಥರ ಒಬ್ರದ್ದು ಇನ್ನೊಬ್ರಿಗೆ ಕೊಟ್ಬಿಟ್ಟು ಆ ಥರ ಎಲ್ಲ ಮಾಡೋದೆಲ್ಲ ಮಾಡಲ್ಲ. ನಂಬಿಕೆ ಇಡಿ, ಬನ್ನಿ, ಕೆಲಸ ಮಾಡಿಸಿ.
ಪುಟ್ಟೋರೆ, ನಿಮ್ಮ ಜೊತೆ ಮಾತಾಡಿದ್ದು ಭಾಳ ಸಂತೋಷ ಆಯಿತು, ಸಾಕಷ್ಟು ವಿಷಯ ಗೊತ್ತಾಯಿತು. ನಿಮ್ಮ ಎಲ್ಲ ಕನಸುಗಳು ನನಸಾಗಲಿ, ದೇವ್ರು ನಿಮಗೆ ಆರೋಗ್ಯ ಕೊಡಲಿ, ನಿಮ್ಮ ಬಿಸ್ನೆಸ್ ಇನ್ನೂ ದೊಡ್ಡದಾಗಲಿ, ಸಾಕಷ್ಟು ಜನ ಬಂದು ನಿಮ್ಮ ಹತ್ರ ಸರ್ವಿಸ್ ತೊಗೊಂಡು ಅವರವರ PhD project ಎಲ್ಲ ಮುಗಿಸ್ಕೊಳ್ಳಿ. ನಮಸ್ಕಾರ ಪುಟ್ಟೋರೆ.
ನಿಮ್ಮ ಭೇಟಿ ಮಾಡಿ ತುಂಬ ಖುಷಿ ಆಯ್ತು ಸರ್ ನನಗೂ. ನೀವು ಅದೇ ನಿಮ್ಮ ಚಾನಲ್ ನೋಡ್ತಾ ಇದ್ದೆ, ನೀವು ಒಳ್ಳೆ ವಿನೂತನವಾಗಿ ಮೂಡಿ ಬರ್ತಾಯಿದೆ, ನಿಮ್ಮ ಕಾರ್ಯಕ್ರಮ ಚೆನ್ನಾಗಿ ಮಾಡ್ತಾಯಿದ್ದೀರಾ. ಈ ಥರ ಎಲ್ಲ ಸಣ್ಣ ಪುಟ್ಟವ್ರನ್ನ ಹುಡುಕಿ ನೀವು ಇಂಟರ್ವ್ಯೂ ಮಾಡಿ ಅವರ ಅನುಭವಗಳನ್ನ ಹಂಚ್ಕೊಂಡು ವ್ಯೂವರ್ಸ್ಗೆಲ್ಲ ತಿಳಿಸಿ, ಇದರಿಂದ ಒಂದಿಬ್ಬರು ಮೋಟಿವೇಶನ್ ತಗೊಂಡು ನಾವು ಇದೇ ಥರ ಮಾಡಬೇಕು ಅಂತ ಬಂದರೆ ತುಂಬ ಸಾರ್ಥಕ ಸರ್ ನಿಮ್ಮದು ಕೆಲಸ. ಒಳ್ಳೆಯದಾಗಲಿ ಸರ್ ನಿಮ್ಗೆ.
Thank you ಪುಟ್ಟೋರೆ.
Thank you sir, ನಮಸ್ಕಾರ.